ಪ್ರಾಬ್ಲಮ್ಸ್, ಟೆನ್ಷನ್, ಯೋಚನೆಗಳು ಎಲ್ರಿಗೂ ಇರುತ್ತೆ. ಬಟ್ ನೀವು ಎಷ್ಟು ಬೇಗ ಅದನ್ನು, ಸೊ ಯಾವಾಗಲೂ ಇಲ್ಲಿ ಸ್ಟ್ರೆಸ್ ಫ್ರೀ ಆಗಿರಿ, ಆರಾಮಾಗಿರಿ. ನನಗೆ ಬ್ಯುಸಿಯಾಗಿರಬೇಕು, ಏನು ತಲೆಯಲ್ಲಿ ಒಂದು ಸೆಕೆಂಡ್ ಯಾರಾನೋ ಏನಾದ್ರು ಹೇಳಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ತಪ್ಪಿದ್ರೆ ನಾನು ತಿದ್ಕೋತೀನಿ. ನಮ್ಗೆ ಯಾವಾಗ ಸ್ಟ್ರೆಸ್ ಇರಲ್ಲ, ನಾವು ಮೆಂಟಲಿ ಫ್ರೀ ಫ್ರೀ ಇದ್ದಾಗ ಯಾವ ಕೆಲಸನ ಆರಾಮಾಗಿ ಮಾಡ್ಕೋಬೋದು. ಟಿ ವಿ ಅಂತೂ ಝೀರೋ, ನಾನು ಟಿ ವಿನೇ ನೋಡಲ್ಲ ಬಿಡ್ತೀನಿ. ತುಂಬ ಸುಸ್ತಾಗ್ತಾ ಇದ್ರೆ ನಾನು ರೆಸ್ಟ್ ತೊಗೊಳಕ್ಕೆ ಹೋಗಲ್ಲ. ಅರ್ಧ ಗಂಟೆ ಬಂದು ಕುತ್ಕೊಂಡ್ರು ಕೂಡ ತುಂಬ ರಿಲ್ಯಾಕ್ಸ್ ಅಂತ ಅನಿಸ್ತಾ ಇರುತ್ತೆ. ವರ್ಕಿಂಗ್ ವುಮೆನ್ ಆಗಿರಲಿ, ಹೌಸ್ ವೈಫ್ ಆಗಿರಲಿ, ಮಕ್ಕಳನ್ನ ಎಷ್ಟು ಇಂಡಿಪೆಂಡೆಂಟ್ ಆಗಿ ಮ್ಯಾಕ್ಸಿಮಮ್ ಏಳು ಗಂಟೆಗೆ ನಮ್ಮ ಊಟ ಮುಗ್ದೋಗಿರುತ್ತೆ. ಎಲ್ಲ ಟೈಮ್ ಸರಿಗೆ, ಎಲ್ಲ ಡೈಲಿ ಟೈಮ್ ಸರಿಗೆ ಆಗ್ತಾ ಇರುತ್ತೆ. ಅದೊಂಥರ deadline. Hello my dear friends, welcome to today's vlog, welcome to Middle Class Family Vlogs. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ welcome back. ಹೊಸದಾಗಿ ಯಾರಾದರೂ ಈ ಚಾನಲ್ನ ನೋಡ್ತಾ ಇದ್ದಾರೆ ಅಂದರೆ ನನ್ನ ಬೇರೆ ವೀಡಿಯೋಸ್ನು ನೋಡಿ, ಒಂದು ಐದಾರು ನೋಡಿ, ಇಷ್ಟ ಆಗುತ್ತೆ ನಿಮಗೆ, ಕಂಟೆಂಟ್ ಇಷ್ಟ ಆಗುತ್ತೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ಯಾವುದೇ ಒಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟ ಆದರೆ ಈ ಕಂಟೆಂಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಾರು ಜನ ಕೇಳ್ತಾ ಇರ್ತೀರಾ, ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ಹೇಗೆ ಎಲ್ಲ timemanagement ಹೆಂಗೆ ಮಾಡ್ಕೊಳ್ತೀರಾ, ಹೇಗೆಲ್ಲ ಮ್ಯಾನೇಜ್ ಮಾಡ್ಕೊಳ್ತೀರಾ ಅಂತ. ಆ್ಯಕ್ಚುಲಿ ಎಲ್ಲ ಕೇಳ್ತಾ ಇರ್ತೀರಾ. ಈಗ ನಾನು ವರ್ಕ್ ಮಾಡ್ತಾ ಇದ್ದೀನಿ ಕಾಲೇಜಲ್ಲಿ, ಲ ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಮಕ್ಕಳನ್ನ ಓದಿಸ್ತೀನಿ, ಮನೆ ಅಡುಗೆ ಮತ್ತು ರಂಗೋಲಿನೂ ಎಲ್ಲ ಹಾಕ್ತೀರಾ, ಡೈಲಿ ಮನೆ ಮುಂದೆನೂ ರಂಗೋಲಿ ಹಾಕ್ತೀರಾ. ಮತ್ತು ನಾನು ಓದ್ಕೋತಾ ಇರ್ತೀನಿ. ನಾನು ಕೆಲವು ಗೌರ್ಮೆಂಟ್ ಎಕ್ಸಾಮ್ಸು ಮತ್ತು ಪ್ರೈವೇಟ್ ಕಾಲೇಜ್ ಎಕ್ಸಾಮ್ಸ್ ಎಲ್ಲ ಕಟ್ಟಿದ್ದೀನಿ, ಮಕ್ಕಳಿಗೆ ಓದಿಸ್ತಾ ಇರ್ತೀನಿ. ಜೊತೆಗೆ ಮೇನಾಗಿ ಯೂಟ್ಯೂಬ್ನು ನಡೆಸ್ತಾ ಇರ್ತೀನಿ. ವ್ಲಾಗಿಂಗ್ ಎಡಿಟಿಂಗ್ ಹೆಂಗೆ ಮಾಡ್ಕೋತೀರಾ, ವಾಯ್ಸ್ ಓವರ್ ಹೆಂಗೆ ಕೊಡ್ತೀರಾ, ಎಷ್ಟೊಂದು ಕ್ವೆಶನ್ಸು ಒಂದು ವ್ಲಾಗಲ್ಲಿ ಒಂದು ಮಿನಿಮಮ್ ಒಂದು ಐದಾರನ ಈ ಥರ ಕ್ವೆಶನ್ಸ್ ಇದ್ದೇ ಇರುತ್ತೆ. ಸೊ ಅದಕ್ಕೇ ಒಂದು ವೀಡಿಯೋ ಮಾಡೋಣ ಡೆಡಿಕೇಟೆಡ್ ಆಗಿ, ನನಗೆ ನಿಮ್ಮ ಕ್ವೆಶನ್ಸ್ ಏನಿದೆ ಎಲ್ಲ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡೆ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ, ಈ ವಿಡಿಯೋದಲ್ಲಿ ನೀವು ನೋಡಿದ್ರೆ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾವು ಯಾವ ರೀತಿ ವರ್ಕ್ಗೆ ಪ್ರಿಯಾರಿಟಿ ಕೊಡ್ತಾ ಹೋಗ್ತೀವಿ, ಆ ರೀತಿ ನಾವು timemanagement ಅನ್ನೋದು ಈಸಿಯಾಗಿ ಮಾಡ್ಕೋಬೋದು. ಎಲ್ಲದಕ್ಕೂ ನಾವು ಟೈಮ್ ಅಂತ ಅಲಾಟ್ ಮಾಡಿದ್ರೆ ಎಲ್ಲ ಕೆಲಸಗಳು ಆರಾಮಾಗುತ್ತೆ. ಅದಕ್ಕೆ ನಾನು ಫಾಲೋ ಮಾಡೋ ಕೆಲವು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಡೆಫಿನೆಟ್ಲಿ ನಿಮಗೂ ಯೂಸ್ ಆಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅಟ್ the end ನಿಮ್ಮದ್ರಲ್ಲೂ ಒಂದು ಕಾನ್ಫಿಡೆನ್ಸು, ಒಂದು ಬೂಸ್ಟಿಂಗು ಮತ್ತು ಒಂದು ಆರ್ಗನೈಸ್ಡ್ ಲೈಫ್ ಸ್ಟೈಲ್ ಬರೋದಂತೂ ಗ್ಯಾರಂಟಿ. ಫಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ನನ್ನ ಶೆಡ್ಯೂಲ್ ಹೇಳ್ಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ಕಾಲು ನಾಲ್ಕೂವರೆಗೆ ಎದ್ಬಿಡ್ತೀನಿ. ಬಟ್ ಮೆಜಾರಿಟಿ ನೈಂಟಿ ಪರ್ಸೆಂಟ್ ನಾನು ಎದ್ದೇಳೋದು ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ನನಗೆ ಸ್ಟಾರ್ಟಿಂಗಲ್ಲಿ ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳ್ದಂಗೆ ನಾನು ನೈಟ್ ಔಲ್ ಆಗಿದ್ದೆ. ಅಂದರೆ ನನಗೆ ನೈಟ್ ಓದೋದು, ನೈಟ್ ಕೆಲಸ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇತ್ತು. ಬಟ್ ಗೊತ್ತಿಲ್ದಂಗೆ ನನಗೆ ಮೈಗ್ರೇನ್ ತುಂಬ ಜಾಸ್ತಿ ಆಗ್ತಾ ಬಂತು. ನನಗೆ ಮೈಗ್ರೇನ್ ಪ್ರಾಬ್ಲಮ್ ಇದೆ. ಅದಕ್ಕೆ ಈ ನಡುವೆ ಏನು ಮಾಡಿದ್ದೀನಿ ಅಂದರೆ, ಬೇಗನೆ ಒಂದು ಹತ್ತು ಹತ್ತುವರೆಗೆಲ್ಲ ಮಲ್ಕೊಂಡು ನಾಲ್ಕು ಗಂಟೆಗೆ ಎದ್ದರೆ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ನನಗೂ ಅಂತ ಒಂದು ಮೀ ಟೈಮ್ ಸಿಗುತ್ತೆ, ಎಲ್ಲ ಕೆಲಸಗಳು ಆರಾಮಾಗುತ್ತೆ, ಟೆನ್ಷನ್ ಇರಲ್ಲ. ಆ ಟೈಮ್ಗೆ ಏನೇನು ಅಂದ್ಕೊಂಡಿರ್ತೀನಿ ಅದೆಲ್ಲ ಕರೆಕ್ಟಾಗಿ ಆಗ್ತಾ ಇರುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ನಾಲ್ಕು ಗಂಟೆಗೆ ಎದ್ದರೆ ನಾಲ್ಕಿಂದ ನಾಲ್ಕಿಂದ ನಾಲ್ಕೂವರೆ ಎಲ್ಲ ಫ್ರೆಶ್ ಅಪ್ ಹಾಕ್ಕೊಂಡು ಮತ್ತು ಡಿಟಾಕ್ಸ್ ಡ್ರಿಂಕ್ ಡೈಲಿ ಕುಡಿತೀನಿ ದಿನಕ್ಕೊಂದು. ಮೋಸ್ಟ್ಲಿ ಜೀರಿಗೆ ನೀರು, ಸೋಂಪು ನೀರು, ಧನಿಯಾ ನೀರು, ಓಂಕಾಳು ನೀರು, ಮತ್ತು ಶುಂಠಿ ನೀರು, ಅರ್ಶಿಣದ ನೀರು, ಬಿಸಿ ನೀರು, ಲೆಮನ್ ವಾಟ್ರು ಮತ್ತು ಚಕ್ಕೆ ವಾಟರ್, ಇದರಲ್ಲಿ ಯಾವ್ದನ ಒಂದು ತೊಗೊಂಡೇ ತೊಗೋತಾ ಇರ್ತೀನಿ. ಯಾವುದೂ ಇಲ್ಲ ಅಂದರೆ ಬಿಸಿ ನೀರಂತೂ ಗ್ಯಾರಂಟಿ ತೊಗೊಂಡೇ ತೊಗೋತೀನಿ. ನೆಕ್ಸ್ಟು ಈ ಥರ ಡಿಟಾಕ್ಸ್ ಡ್ರಿಂಕು ನೆಮ್ಮದಿಯಾಗಿ ಕುತ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ. ಇಲ್ಲ ಅಂದರೆ ಸ್ವಲ್ಪ ಮರ್ತೋದ್ರೆ, ಏನಾದರೂ ತುಂಬ ಕೆಲಸ ಇದೆ ಅಂದರೆ ಅಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಅಲ್ಲೇ ಕಿಚನಲ್ಲೇ ಒಂದು ಸ್ಟೂಲ್ ಹಾಕ್ಕೊಂಡಿದ್ದೀನಿ, ಅಲ್ಲೇ ಕುತ್ಕೊಂಡು ನಿಧಾನ ಕುಡಿತಾ ಇರ್ತೀನಿ. ನೆಕ್ಸ್ಟ್ ಬಂದು ನಂದು ಮೀ ಟೈಮ್ ಒಂದು ಫೋರ್ ತರ್ಟಿಯಿಂದ ಫೈವ್ ತರ್ಟಿ ಮೋಸ್ಟ್ಲಿ ನನ್ನ ಸ್ಟಡೀಸೇ ಇರುತ್ತೆ. Five thirty, five forty five, ಸಿಕ್ಸ್ವರೆಗೂ extend ಆಗೋಗುತ್ತೆ. ಒನ್ ಆ್ಯಂಡ್ ಹಾಫ್ ಅವರ್ ನನಗೆ ಓದೋದೇ ಆಗುತ್ತೆ. ಯಾಕೆಂದರೆ ಈವ್ನಿಂಗ್ ನನ್ನ ಕಾಲೇಜ್ ಮುಗಿಸ್ಕೊಂಡು ಬಂದಾಗ, ಜಾಬ್ ಮುಗಿಸ್ಕೊಂಡು ಬಂದಾಗ ಮಕ್ಳಿಗೆ ಓದಿಸೋದು, ಮತ್ತು ನೆಕ್ಸ್ಟ್ ಡೇಗೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಬಟ್ಟೆ ಮಡ್ಚ್ಕೊಳ್ಳೋದು, ಮತ್ತು ಯಾವ್ದಾನ ಒಂದು ಸೆಕ್ಷನ್ನ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಮೇನಾಗಿ ಮಕ್ಳಿಗೆ ಓದಿಸಿ ತಿನ್ಸೋದೇ ಟೈಮ್ ಆಗೋಗುತ್ತೆ. ಓದ್ಸೋದೇ ಇಬ್ರಿಗೂ ಒಂದು two two and half hours ಅಲ್ಲೇ ಆಗೋಗುತ್ತೆ. ಸೊ ಆಮೇಲೆ ಬೇರೆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರುತ್ತೆ. ನಾನು ಹತ್ತು ಹತ್ತುವರೆಗೆಲ್ಲ ಮಲ್ಕೊಳ್ಳೋದ್ರಿಂದ ಸೊ ಆ ರೀತಿ ಎಲ್ಲ timemanagement, ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ಏನಾದರೂ ಚಪಾತಿ ಮಾಡೋಂಗಿದ್ರೆ ಚಪಾತಿ ಮಾಡಿಕೊಂಡು ಆ ರೀತಿ ಸಂಜೆ ಇದಾಗೋಗುತ್ತೆ. ಅದಕ್ಕೆ ಬೆಳಗ್ಗೆ ಹೊತ್ತು ಓದೋಕೆ ಇಟ್ಕೊಂಡಿದ್ದೀನಿ. One and half hour two hours ಬೆಳಗ್ಗೆ ಓದ್ತಾ ಇರ್ತೀನಿ ನಾನು. ಆಮೇಲೆ ಒಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ ನನ್ನ ಕೆಲಸನ. ಆರು ಗಂಟೆಗೆ ಹೊರಗಡೆ ಎಲ್ಲ ಕಸ ಗುಡಿಸಿ ನೀರೆಲ್ಲ ಹಾಕಿ ಒಂದು ರಂಗೋಲಿ ಕಂಪಲ್ಸರಿ ನನಗೆ ಇರಲೇಬೇಕು. ಏನು ಗೊತ್ತಿಲ್ಲ ನನಗೆ, ನನಗೆ ಒಂಥರ ಪಾಸಿಟಿವ್ ವೈಬ್ ಅದು. ಮನೆ ಮುಂದೆ ಒಂದು ಒಳ್ಳೆ ರಂಗೋಲಿ. ಅರ್ಜೆಂಟ್ ಇದ್ದರೆ, ಕೆಲಸ ಒಳಗಡೆ ಜಾಸ್ತಿ ಇದ್ದರೆ ಒಂದು ಚಿಕ್ಕ ರಂಗೋಲಿ ನಾನು ಮುದ್ದಕ್ಕೆ ಹಾಕಿ ಬರ್ತೀನಿ. ನನಗೆ ಗೊತ್ತಿಲ್ಲ, ನನಗೆ ಅದು ಇರಬೇಕಷ್ಟೇ. ಮಳೆ ಬರ್ತಿದೆ ಅಂದರೆ ಮಾತ್ರ ನಾನು ಹಾಕಕ್ಕೆ ಹೋಗಲ್ಲ. ಮನೆ ಮುಂದೆ ಸ್ವಲ್ಪ ಜಾಗ ಇದೆಯಲ್ಲ, ಒಂದು ಚಿಕ್ಕ ಜಾಗ ಇದೆ, ಅಲ್ಲಿ ಮಳೆ ಹನಿ ಬರಲ್ಲ, ಅಲ್ಲಿ ಹಾಕಿ ಸ್ವಲ್ಪ ನಾನು ಚಿಕ್ಕದಾಗಿ ಹಾಕಿರ್ತೀನಿ. ಇಲ್ಲ ಅಂದರೆ ದೊಡ್ಡದಾಗಿ ಮನೆ ಮುಂದೆ ಹಾಕಿರ್ತೀನಿ. ಆಮೇಲೆ ಒಳಗಡೆ ಬಂದು ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಎಲ್ಲ ಅರ್ಧಂಬರ್ಧ ಎಲ್ಲ ಮಾಡಿಟ್ಟಿರ್ತೀನಿ. ಮತ್ತು ಆರು ಇಪ್ಪತ್ತು, ಆರೂವರೆ ಅಷ್ಟೊತ್ತಿಗೆ ವಾಕಿಂಗ್ ಹೋದರೆ ಏಳು ನ ಹತ್ತಕ್ಕೆ ವಾಪಸ್ ಬರ್ತೀನಿ. ಏಳು ಹತ್ತರಿಂದ ಎಂಟು ಗಂಟೆವರೆಗೂ ನನ್ನ ಕುಕ್ಕಿಂಗ್ ಟೈಮು. ಎಲ್ಲ ಆಲ್ಮೋಸ್ಟ್ ಪ್ರಿಪ್ರೇಷನ್ಸ್ ಎಲ್ಲ ಆಗಿರುತ್ತೆ. ಮುಕ್ಕಾಲು ಗಂಟೆ ಸಾಲು ಸಾಕು ಅಡುಗೆ ಮಾಡೋಕ್ಕೆ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ಎಂಟು ಗಂಟೆ ನನ್ನ ಡೆಡ್ ಲೈನು. ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ರೆಡಿ ಆಗಬೇಕು. ಎಂಟಿಂದ ಎಂಟು ಹತ್ತವರೆಗೂ ನನ್ನ ಡೆಡ್ ಲೈನು. ಆಮೇಲೆ ಮಕ್ಕಳನ್ನ ಹಸ್ಬೆಂಡ್ ರೆಡಿ ಮಾಡ್ತಿರ್ತಾರೆ. ಅವ್ರ ಸಪೋರ್ಟ್ ಇಲ್ಲ ಅಂದರೆ ಡೆಫಿನೆಟ್ಲಿ ನಾನು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮ ಅತ್ತೆನೂ ಅಷ್ಟೇ ಮನೇಲಿ ಅರ್ಥ ಇರ್ತಾರೆ, ಕಂಟಿನ್ಯೂಸ್ ಆಗಿರ್ತಾರೆ ಅಂತಲ್ಲ, ಅವ್ರ ದೊಡ್ಡ ಮನೆಗೆ ಮಗನ ಮನೆಗೆ ಹೋಗ್ತಿರ್ತಾರೆ, ಅವರ ಮಗಳ ಮನೆಗೆ ಹೋಗ್ತಿರ್ತಾರೆ, ನಮ್ಮ ಮನೇಲೂ ಇರ್ತಾರೆ. ಬಟ್ ಇದ್ದಾಗ ಮಾತ್ರ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಅವ್ರು ಇಲ್ಲದೇ ಇದ್ದರೂ ಕೂಡ ಹಸ್ಬೆಂಡು ಸಿಕ್ಕಾಪಟ್ಟೆನೇ ಹೆಲ್ಪ್ ಮಾಡಿ ಕೊಡ್ತಾರೆ ಮಕ್ಕಳನ್ನ ಅವ್ರು. ಅಂದರೆ ಏನೇ ನಾವು ಮಕ್ಕಳು ದೊಡ್ಡೋರಾದರೂ ರೆಡಿ ಆದರೂ ಅವ್ರವರೇ ರೆಡಿ ಆದರೂ ಕೂಡ ನಾವು ಅವ್ರ ಹಿಂದೆ ಇರಬೇಕಾಗತ್ತೆ. ರೆಡಿ ಆಗು ರೆಡಿ ಆಗು ಅಂತ ಹೇಳ್ತಾನೆ ಇರಬೇಕಾಗತ್ತೆ. ಸೊ ಆ ರೀತಿ ಎಲ್ಲ ಹಸ್ಬೆಂಡು ಫುಲ್ ಕೇರ್ ತೊಗೋತಾರೆ. ಅದೊಂದು ದೊಡ್ಡ ನನಗೆ ಟೆನ್ಷನ್ ತಪ್ಪಿತು ಅಂತಲೇ ಹೇಳ್ಬೋದು. ಅದೆಲ್ಲ ಕೇರ್ ಹಸ್ಬೆಂಡ್ ತೊಗೋತಾರೆ. ನಾನು ಏನೇ ಇದ್ದರೂ ಅಡುಗೆ ಮನೆಯಿಂದ ಹೇಳ್ತಾ ಇರ್ತೀನಿ, ರೆಡಿ ಆದ್ರ ರೆಡಿ ಆದ್ರ ರೆಡಿ ಆದ್ರ ಅಂತ ಅಂತ ಬೇಳ್ ಹೇಳ್ತಾನೆ ಇರಬೇಕು ಆ ರೀತಿ. ಸೊ ಅದೆಲ್ಲ ಆದಮೇಲೆ ಎಂಟರಿಂದ ಎಂಟು ಹತ್ತುವರೆಗೂ ಸೀರೆ ಉಟ್ಕೋ, ಡ್ರೆಸ್ ಹಾಕೋ, ರೆಡಿ ಹಾಕೋ, ಮತ್ತು ಒಂದು ಎರಡು ನಿಮಿಷ ಅಷ್ಟೇ ನಂದು ತಿಂಡಿ. ಓಟ್ಸೆ ಮೇಜರ್ಲಿ ಓಟ್ಸ್ ಸ್ಮೂದಿ ಇರುತ್ತೆ. ಮಕ್ಕಳಿಗೆಲ್ಲ ಒಂದು ಎಂಟು ಏಳು ಐವತ್ತೈದಕ್ಕೆಲ್ಲ ಟಿಫನ್ ಹಾಕ್ಕೊಡ್ತೀನಿ. ಎಂಟು ಕಾಲ್ವರೆಗೂ ಅವ್ರಿಗೆ ಟೈಮ್ ಇರುತ್ತೆ. ಎಲ್ಲ ಟೈಮ್ ಸರಿಗೆ, ಎಲ್ಲ ಡೈಲಿ ಟೈಮ್ ಸರಿಗೆ ಆಗ್ತಾ ಇರುತ್ತೆ. ಅದೊಂಥರ ಡೆಡ್ಲೈನ್ ಥರ ಇಟ್ಕೊಂಡಿರ್ತೀವಿ ನಾವು. ಕ್ಲಾಕ್ನ ಫಾಸ್ಟಾಗಿ ಇಟ್ಕೊಳ್ಳೋದು ಆ ಥರ ಏನೂ ಮಾಡಿಲ್ಲ. ಬಟ್ ನಮ್ಮ ಲೈಫ್ ಸ್ಟೈಲ್ ಹೆಂಗಾಗೋಗಿದೆ ಅಂದರೆ ಎಂಟು ಕಾಲಿಗೆ ನನ್ನ ಮನೆ ಬಿಡಬೇಕು ಅಂತ ಡೈಲಿ ಆ ಟೈಮಿಗೆ ನಾವು ಬಿಟ್ಟೇ ಬಿಡ್ತೀವಿ. ಈವನ್ ಚಿಕ್ಕೋಳ್ಗೂ ಅದು ಅಭ್ಯಾಸ ಹೋಗಿದೆ, ಎಂಟು ಕಾಲಿಗೆ ನಾವು ಮನೆ ಬಿಡಬೇಕು ಅಂತ. ಆ ರೀತಿ ನಮ್ಮ ಲೈಫ್ ಸ್ಟೈಲ್ ಆಗೋಗಿದೆ. ಎಂಟು ಕಾಲಿಗೆ ನನ್ನ ಗಾಡಿ ಸ್ಟಾರ್ಟ್ ಮಾಡಬೇಕು. ಆಮೇಲೆ ನಾವು ಮೂರು ಜನ ಹೋಗಿ ಕೆಲಸ ಮುಗಿಸ್ಕೊಂಡು ಮೂರು ಜನನೂ ವಾಪಸ್ ಬರ್ತೀವಿ. ಅದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ನನ್ನ ಇನ್ಸ್ಟಿಟ್ಯೂಷನಲ್ಲೇ ಅವರು ಓದ್ತಿರ್ತಾರೆ, ನಾನು ಅಲ್ಲೇ ವರ್ಕ್ ಮಾಡ್ತಾ ಇರ್ತೀನಿ. ಅವ್ರದ್ದು ಸ್ಕೂಲು ನಂದು ಕಾಲೇಜು ಅಷ್ಟೇ. ಅದೊಂಥರ ಒಳ್ಳೆಯದು. ಅದು ಹೆಣ್ಮಕ್ಳು ಬೇರೆ ಸೇಫ್ಟಿ ಇರುತ್ತೆ, ಮತ್ತು ಟ್ರಾನ್ಸ್ಪೋರ್ಟೇಷನು ಈಸಿ ಇರುತ್ತೆ. ಈಗ ಆ ಥರ ಇದೆ, ಮುಂದೆನೂ ಅಷ್ಟೇ ನೋಡೋಣ ಹೆಂಗೆ ಹೆಂಗೆ ಆಗುತ್ತೋ ಅಂತ. ಈಗ ಮನೆ ಕಟ್ತಾ ಇದ್ದೀವಲ್ವ, ಹೊಸ ಮನೆ ಕಟ್ತಾ ಇದ್ದೀವಿ, ಅಲ್ಲಿ ಹೆಂಗೆ ಹೆಂಗೆ ಪ್ಲ್ಯಾನ್ಸ್ ಆಗುತ್ತೋ ಗೊತ್ತಿಲ್ಲ. ಈಗಂತೂ ಜೊತೆಗೆ ಹೋಗಿ ಜೊತೆಗೆ ಬರ್ತೀವಿ. ಸಂಜೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೇಲಿರ್ತೀವಿ. ಮನೆಗೆ ಬಂದಿದ ತಕ್ಷಣ ನಾನು ಅರ್ಧ ಗಂಟೆ ಏನೂ ಮಾಡಲ್ಲ, ಕೈಕಾಲು ಮುಖ ತೊಳ್ಕೊಂಡು, ತುಂಬ ಕೆಲವು ಸತಿ ಇನ್ವಿಜಿಲೇಷನ್ಸ್ ಜಾಸ್ತಿ ಇದ್ದು ಕ್ಲಾಸಸ್ ಜಾಸ್ತಿ ಇದ್ದರೆ ಅಥವಾ ನನ್ನ ನಾನೇ ಎಕ್ಸ್ಟ್ರಾ ಸ್ಪೆಷಲ್ ಕ್ಲಾಸಸ್ಸು ಅದು ಇದು ಎಲ್ಲ ತೊಗೋತಾ ಇರ್ತೀನಿ. ಈ ಥರ ಕ್ಲಾಸ್ಗಳು ಜಾಸ್ತಿ ಇದ್ದರೆ ನಾನು ರಿಲ್ಯಾಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಬಂದಿದ ತಕ್ಷಣ ನಾಲ್ಕು ಗಂಟೆಗೆ ಮಲ್ಕೊಂಡ್ಬಿಡ್ತೀನಿ. ತುಂಬ ಸುಸ್ತಾಗ್ತಾಯಿದ್ರೆ ನಾನು ರೆಸ್ಟ್ ತೊಗೊಳಕ್ಕೆ ಹೋಗಲ್ಲ. ಒನ್ ಅವರ್ ಮಲ್ಕೊಂಡ್ರೆ ಈ ಸೆಕೆಂಡ್ ಹಾಫ್ ಕೆಲಸಗಳಿರ್ತಾವಲ್ಲ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ, ಅದನ್ನು ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ನನಗೆ. ಅದು ಎಸ್ಪೆಷಲಿ ಪೀರಿಯಡ್ಸ್ ಟೈಮಲ್ಲಂತೂ ನಾನು ಗ್ಯಾರಂಟಿ ಬಂದು ಒನ್ ಅವರ್ ಮಲ್ಗೆ ಮಲಗ್ತೀನಿ. ಆಯಿತಾ, ಏನೂ ಇಲ್ಲ ಪರವಾಗಿಲ್ಲ ಆ್ಯಾವ್ರೇಜ್ ವರ್ಕು ಅಂದರೆ ಒಂದು ನಾಲ್ಕಿಂದ ನಾಲ್ಕೂವರೆವರೆಗೂ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮೊಬೈಲಲ್ಲಿ ಏನಾದ್ರು ನೋಡ್ತಾ ಇರ್ತೀನಿ. ಆಮೇಲೆ ಏನಾದರೂ ಟೀ, ಗ್ರೀನ್ ಟೀ ಅದು ಇದು ಇಟ್ಕೊಂಡು ಕೂತಿರ್ತೀನಿ. ಅರ್ಧ ಗಂಟೆ ಏನೂ ಮಾಡಲ್ಲ ನಾನು, ಯಾಕೆಂದರೆ ಸ್ವಲ್ಪ ರೆಸ್ಟ್ ಬೇಕಾಗಿರುತ್ತೆ. ಕಾಲೇಜಿಂದ ಬಂದಿದ ತಕ್ಷಣ ಕೆಲಸ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ನೆಕ್ಸ್ಟು ನಾಲ್ಕೂವರೆಗೆ ಮತ್ತೆ ಮನೆಯೆಲ್ಲ ಕಸ ಗುಡಿಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಕಾಫಿ ಎಲ್ಲ ಮಾಡ್ಕೊಡ್ತೀನಿ. ನಾನು ಕಾಫಿ ಕುಡಿಯೋದು ತುಂಬಾ ರೇರು, ಗ್ರೀನ್ ಟೀ ನಾನು ಮಾಡ್ಕೋತೀನಿ. ಮಕ್ಕಳಿಗೆ ಪಾಪ್ಕಾರ್ನು ಅದು ಇದು ಎಲ್ಲ ಏನಾದರೂ ಸ್ನ್ಯಾಕ್ಸು ಅದು ಇದು ಮಾಡ್ಕೊಳಕ್ಕಾಗತ್ತೆ. ಆಮೇಲೆ ಒಂದು ಐದೂವರೆ, ಒಂದು ಐದು ಗಂಟೆಗೆ ಅಂದ್ಕೊಳ್ಳಿ, ಐದು ಗಂಟೆಯಿಂದ ಆರು ಗಂಟೆವರೆಗೂ ಮತ್ತೆ ವಾಕಿಂಗ್ ಹೋಗ್ತೀನಿ. ಆರು ಗಂಟೆಯಿಂದ ಮತ್ತೆ ಮಕ್ಳಿಗೆ ಓದ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆರರಿಂದ ಎಂಟೂವರೆ ಒಂಬತ್ತು ಗಂಟೆನೇ ಆಗೋಗುತ್ತೆ.
ಈ ಟೈಮಲ್ಲಿ ಮಧ್ಯೆ ಮಧ್ಯೆ ಹೋಗಿ ಏನಾದರೂ ಚಾಪಿಂಗ್ ಇದ್ದರೆ, ಚಪಾತಿ ಇದ್ದರೆ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋವಂಥದ್ದು, ಆಮೇಲೆ ಏನಾದರೂ ಕೆಲಸಗಳಿದ್ರೆ ಇದನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಆಮೇಲೆ ಹಂಗೆ ಜೊತೆಗೇನೆ ನಾನು ಹೋದರೆ ನನ್ನ ಚಿಕ್ಕ ಮಗಳನ್ನೂ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ದೊಡ್ಡೋಳು ಸ್ವಲ್ಪ ಇಂಡಿಪೆಂಡೆಂಟು, ಅವಳೇ ಓದ್ಕೋತಾಳೆ. ಚಿಕ್ಕೋಳಿಗೆ ಹಂಡ್ರೆಡ್ ಪರ್ಸೆಂಟ್ ಅವಳು ನನ್ನ ಮೇಲೆ ಡಿಪೆಂಡು. ನಾನು ಓದಿಸಿದ್ರೆ ಓದ್ತಾಳೆ, ಇಲ್ಲಾಂದರೆ ಇಡೀ ದಿನ ಇಡೀ ಒಂದು ವಾರ ಹೊರಗಡೆ ಇರು ಅಂದರೆ ಹೊರಗಡೆ ಕೂತ್ಕೊಂಡೇ ಆಟಾಡ್ತಿರ್ತಾಳೆ. ಅದಕ್ಕೆ ನಾನೇ ಕರೆದು ಕರೆದು ಹೇಳ್ಕೊಡ್ತಾ ಇರ್ತೀನಿ. ಈ ರೀತಿ ಆಗುತ್ತೆ. ನೆಕ್ಸ್ಟು ಒಂದು ಎಂಟೂವರೆ ಆಯ್ತಲ್ವ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮಧ್ಯದಲ್ಲಿ ಇದು ಡಿನ್ನರು ಆಗೋಗಿರುತ್ತೆ. ಯಾಕೆಂದರೆ ನಮ್ಮ ಹಸ್ಬೆಂಡು ಸೆಕೆಂಡ್ ಶಿಫ್ಟ್ ಆಗಿರೋದ್ರಿಂದ ಊಟಕ್ಕೆ ಆರು ಗಂಟೆಗೆ ಬಂದುಬಿಡ್ತಾರೆ ಅವರು. ಆರೂವರೆಗೆ ಅಷ್ಟೆಲ್ಲ ನಮ್ಗೆ ಊಟನೇ ಆಗೋಗಿರುತ್ತೆ. ಮ್ಯಾಕ್ಸಿಮಮ್ ಏಳು ಗಂಟೆಗೆ ನಮ್ಮ ಊಟ ಮುಗ್ದೋಗಿರುತ್ತೆ. ಜೊತೆಗೆ ಪಾತ್ರೆ ತೊಳ್ಕೊಳ್ಳೋದು, ನಾಳೆಗೆಲ್ಲ ರೆಡಿ ಮಾಡ್ಕೊಳ್ಳೋಂಥದ್ದು, ಎಲ್ಲ ಸಾಮಾನು ಇದೆಯಾ ಅಂತ ನೋಡ್ಕೊಳ್ಳೋದು, ಇದೆಲ್ಲ ನೈನ್ ಓ ಕ್ಲಾಕ್ ಮೇಲೇ. ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಆಮೇಲೆ ಮಕ್ಕಳದೆಲ್ಲ ಯೂನಿಫಾರ್ಮು ಎಲ್ಲ ಅದೆಲ್ಲ ಅವ್ರಿಗೆ ಹೇಳ್ಕೊಂಡ್ಬಿಟ್ಟಿದ್ದೀನಿ. ಏಕೆಂದರೆ ನಾವು ವರ್ಕಿಂಗ್ ವುಮೆನ್ ಆಗಿರಲಿ, ಹೌಸ್ ವೈಫ್ ಆಗಿರಲಿ, ಮಕ್ಕಳನ್ನ ಎಷ್ಟು ಇಂಡಿಪೆಂಡೆಂಟಾಗಿ ಬೆಳೆಸ್ತೀವೋ ಅಷ್ಟು ಒಳ್ಳೆಯದು. ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ, ಈ ರೀತಿ ಮಾಡು, ಈ ಥರ ಈ ರೀತಿ ಜೋಡಿಸ್ಕೊ ಅಂತ. ನಾನು ಇಲ್ಲೊಂದು ವೈಟ್ ಬೋರ್ಡ್ ಇದೆ ಹಾಲಲ್ಲಿ, ಅಲ್ಲಿ ಎಲ್ಲ ಬರೆದಿಟ್ಟಿರ್ತೀನಿ. ಏನು ಶೂಸು, ಸಾಕ್ಸು, ಯೂನಿಫಾರ್ಮು, ಮತ್ತು under garments, belt, tie, tape, I D card, books, water bottle ಎಲ್ಲನೂ ಬರೆದಿರ್ತೀನಿ. ಅದ್ರ ಪ್ರಕಾರ ಅವರು ರಾತ್ರಿನೇ ಜೋಡಿಸಿ ಇಟ್ಕೊಂಬಿಟ್ಟಿರ್ತಾರೆ. ಸೊ ಅದಾದಮೇಲೆ ಒಂದು nine nine o'clock ten ಓ ಕ್ಲಾಕ್ವರೆಗೂ ಇವೆಲ್ಲ ಕೆಲಸ ಮುಗಿದೋಗುತ್ತೆ. ಆಮೇಲೆ ಕೆಲವು ಸತಿ ಟೆನ್ನಿಂದ ಟೆನ್ ಥರ್ಟಿ ಲೆವೆನ್ ಓ ಕ್ಲಾಕ್ವರೆಗೂ ಯೂಟ್ಯೂಬ್ ವರ್ಕ್ ಮಾಡ್ಕೋತೀನಿ. ಮಧ್ಯದಲ್ಲಿ ಎಡಿಟಿಂಗು ಟೈಮ್ ಇದ್ದಾಗ, ಮನೆಗೆ ಬಂದಾಗ ಮಧ್ಯದಲ್ಲಿ ಎಲ್ಲೆಲ್ಲ ಎಡಿಟಿಂಗ್ ಎಡಿಟಿಂಗ್ ಮಾಡ್ಕೊತಾ ಇರ್ತೀನಿ. ಈ ಟೈಮ್ಗೆ ಅಂತ ಫಿಕ್ಸ್ಡಾಗಿ ಇಟ್ಕೊಂಡಿರಲ್ಲ, ಕಂಟಿನ್ಯೂಸ್ ಆಗಿ ಎಡಿಟಿಂಗ್ ನನಗೆ ಯಾವಾಗಲೂ ಕೂತ್ಕೊಳ್ಳಲ್ಲ. ಆಮೇಲೆ ten o'clock night ten thirty ಮಕ್ಕಳೆಲ್ಲ ಸ್ವಲ್ಪ ಮಲಗಿದ್ಮೇಲೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವಾಯ್ಸ್ ಓವರ್ ಕೊಡ್ತೀನಿ. ಅದು ಕಾರಲ್ಲಿ ಕುತ್ಕೊಂಡು ಕೊಡ್ತೀನಿ, ಯಾಕಂದರೆ ಇಲ್ಲೆಲ್ಲ ಗಲಾಟೆ ಜಾಸ್ತಿ, ಸಪ್ರೇಟ್ ರೂಮ್ ಇಲ್ಲ. ಈಗ ಚಿಕ್ಕ ಮನೆ ಅಲ್ವಾ, ಅಟ್ಲೀಸ್ಟ್ ಆ ಮನೆಗೆ ಹೋದ್ಮೇಲೆ ಒಂದು ಸಪ್ರೇಟ್ ರೂಮ್ ಅನ್ನೋದು ಸಿಗುತ್ತೆ, ಅಲ್ಲಿ ವಾಯ್ಸ್ ಓವರ್ ಅನ್ನೋದು ಕೊಡ್ತೀನಿ ಅಲ್ಲಿ. ಬಟ್ ಇಲ್ಲಿ ಕಾರಲ್ಲೇ ಕುತ್ಕೊಂಡು ಸ್ವಲ್ಪ ಸೈಲೆಂಟಾಗಿರುತ್ತೆ, ಚೆನ್ನಾಗಿ ವಾಯ್ಸ್ ಕೇಳಬೇಕಲ್ವ, ಅದಕ್ಕೆ ಅಲ್ಲೇ ಹೋಗಿ ಕುತ್ಕೊಂಡು ಕೊಡ್ತೀನಿ. ಇವತ್ತು ಮಕ್ಕಳು ಇಲ್ಲ, ಇಲ್ಲಿ ಪಾರ್ಕಿಗೆ ಹೋಗಿದ್ದಾರೆ. ಅದಕ್ಕೆ ನನ್ನ ಫೇವ್ರೆಟ್ ಪ್ಲೇಸ್ ಇದು. ನಾನು ಏನೇ ಸಾಕಾಗಿ ಬಂದರೂ ಕೂಡ ಇದೊಂದು ರೂಮ್ ನಮ್ಮದು. ಈ ರೂಮಲ್ಲಿ ನಾನು ಕುತ್ಕೊಂಡ್ಬಿಡ್ತೀನಿ ನೋಡಿ, ಗಣೇಶನ ಹಾಕ್ಕೊಂಡು ಈ ರೀತಿ ರಿಲ್ಯಾಕ್ಸ್ ಮಾಡಿಕೊಂಡ್ರೆ ನನಗೆ ಒಂದು ಅರ್ಧ ಗಂಟೆ ಬಂದು ಕುತ್ಕೊಂಡ್ರು ಕೂಡ ತುಂಬ ರಿಲ್ಯಾಕ್ಸ್ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲೇ ವಾಯ್ ಮಕ್ಕಳಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡೋದು ಇಲ್ಲೇ ಕೊಡ್ತಾ ಇರ್ತೀನಿ, ಇಲ್ಲಾಂದರೆ ಕಾರಲ್ಲಿ ಕುತ್ಕೊಂಡು ಕೊಡ್ತೀನಿ. ಆಮೇಲೆ ಅದನ್ನು ಸೇವ್ ಮಾಡೋಕ್ಕೇ ಒಂದು ಅರ್ಧ ಗಂಟೆ ಬೇಕು. ಆ್ಯಕ್ಚುಲಿ ಯಾರು ಯೂಟ್ಯೂಬ್ ರನ್ ಮಾಡ್ತಿರ್ತಾರೆ ವ್ಲಾಗರ್ಸ್ ಗೊತ್ತಿರುತ್ತೆ, ಅದನ್ನು ಸೇವ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಅದಕ್ಕೆ ತಮ್ನೇಲ್ ಮಾಡ್ಕೋಬೇಕು, ತಮ್ನೇಲ್ ಟೈಟಲ್ ಯೋಚನೆ ಮಾಡ್ಕೋಬೇಕು, ಡಿಸ್ಕ್ರಿಪ್ಷನ್ನು, ಕೀವರ್ಡ್ಸು, ಟ್ಯಾಗ್ಸು, ಇದನ್ನೆಲ್ಲನೂ ಕೆಲವು ಸತಿ ಅಲಾಟೆಡ್ ಟೈಮ್ ಇರಲ್ಲ, ನಾನು ನೋಡ್ಕೋತೀನಿ ಫ್ಲೆಕ್ಸಿಬಿಲಿಟಿ ಪ್ರಕಾರ. ಕೆಲವು ಸತಿ ನೈಟ್ ಮಾಡ್ಕೋತೀನಿ, ಕೆಲವು ಸತಿ ತಲೇಲಿ ಥಿಂಕ್ ಮಾಡ್ತಿರ್ತೀನಿ, ಈಗ ಅಡುಗೆ ಮಾಡ್ತಿದ್ರೆ ಏನು ಟೈಟಲ್ ಕೊಡೋದು, ಹೆಂಗೆ ತಮ್ನೇಲ್ ಮಾಡೋದು, ಟ್ಯಾಕ್ಸ್ ಏನು ಕೊಡೋದು, ಇದೊಂದು ಅರ್ಧ ಹತ್ತು ನಿಮಿಷ ಯೋಚನೆ ಮಾಡಿದ್ರೆ ಮ್ಯಾಕ್ಸಿಮಮ್ ನಂದು ಪ್ರೊಫೆಷನ್ನು. ಯಾಕೆಂದರೆ ನನ್ನ ಮಕ್ಕಳು, ನಮ್ಮ ಸ್ಟೂಡೆಂಟ್ಸ್ ನನ್ನ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅವ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೀನಿ, ನನ್ನ ಇಬ್ಬರು ಮಕ್ಕಳ ಬಗ್ಗೆ ಥಿಂಕ್ ಮಾಡ್ತಿರ್ತೀನಿ, ಹೆಂಗೆ ಓದಿಸೋದು, ಏನು ಯಾವ ಕ್ವಶನ್ ಟ್ರೈನಿಂಗ್ ಮಾಡೋದು. ಸೊ ಈ ರೀತಿ ಎಲ್ಲ ಪ್ಲ್ಯಾನ್. ನಂಗೆ ಅಲ್ಲಿ ಅಡುಗೆ ಮಾಡ್ತಿದ್ರೆ ಎಲ್ಲ ಪ್ಲ್ಯಾನಿಂಗ್ ನಡೀತಾನೆ ಇರುತ್ತೆ. ಜೊತೆಗೆ ನಾನು ಟಿ ವಿ ಅಂತೂ ಝೀರೋ, ನಾನು ಟಿ ವಿನೇ ನೋಡಲ್ಲ, ಒಂದು ಐದು ನಿಮಿಷನೂ ನೋಡಲ್ಲ ಟಿ ವಿ, ಆ ಥರ ಆಗ್ತಿರುತ್ತೆ. ಬಟ್ ಯೂಟ್ಯೂಬ್ ಯಾವಾಗನ ಕುಕ್ಕಿಂಗ್ ವೀಡಿಯೋಸ್ ನೋಡ್ತಾ ಇರ್ತೀನಿ, ಅಡುಗೆ ಮಾಡ್ತಾ ಮಾಡ್ತಾ ಬಿಗ್ ಬಾಸ್ ನೋಡ್ತೀನಿ ಕೆಲವು ಸತಿ. ಸೊ ಈ ರೀತಿ ಇರುತ್ತೆ ನನ್ನ ಶೆಡ್ಯೂಲು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಎಲ್ಲ ಆರಾಮಾಗೆ ಆಗೋಗುತ್ತೆ. ಯಾ ಹೇಗೆ ಅಂದರೆ ನನಗೆ ಇಷ್ಟ, ನಾನು ಆಲ್ರೆಡಿ ಹೇಳಿದ್ದೀನಿ, ನನಗೆ ಈ ರೀತಿ ಇರೋದು ತುಂಬಾ ಇಷ್ಟ. ನನಗೆ ಬ್ಯುಸಿಯಾಗಿರಬೇಕು, ಏನು ತಲೆಯಲ್ಲಿ ಒಂದು ಸೆಕೆಂಡ್ ಯಾರಾನೋ ಏನಾದ್ರು ಹೇಳಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ತಪ್ಪಿದರೆ ನಾನು ತಿದ್ಕೋತೀನಿ, ನಾನು ತಪ್ಪಿಲ್ಲ ಅಂದರೆ ನಾನು ಏನು ಯಾರೇ ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರ ಬಗ್ಗೆನೂ ಯೋಚನೆ ಮಾಡ್ಕೊಳ್ಳಲ್ಲ, ತುಂಬ ಸ್ಟ್ರೆಸ್ ಫ್ರೀ ಆಗಿರ್ತೀನಿ. ಒನ್ ಟೈಮಲ್ಲಿ ನಾನು ಈ ರೀತಿ ಇರಲಿಲ್ಲ, ನಾನು ಆಲ್ರೆಡಿ ವ್ಲಾಗ್ಸಲ್ಲಿ ಹೇಳಿದ್ದೀನಿ, ತುಂಬ ಸ್ಟ್ರೆಸ್ ತೊಗೋತಾ ಇದ್ದೆ, ಆಮೇಲೆ ಎಲ್ಲನೂ ಓವರ್ ಥಿಂಕ್ ಮಾಡ್ತಾಯಿದ್ದೆ. ಸೊ ಯಾವಾಗ ನಾನು ಈ ರೀತಿ ಬ್ಯುಸಿ ಆಗಿಬಿಟ್ಟೆ, ಮನೇಲಿದ್ದರೂ ಕೂಡ ನಾನು ಸಂಡೇಸು ಅಷ್ಟೇ ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾಯಿರ್ತೀನಿ. ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ, ಅದನ್ನು ಕ್ಲೀನ್ ಮಾಡ್ತಾಯಿರ್ತೀನಿ, ಮಕ್ಕಳನ್ನೇ ಡೀಪಾಗಿ ಓದಿಸ್ತಾ ಇರ್ತೀನಿ, ನಾನು ಓದ್ಕೋತಾ ಇರ್ತೀನಿ. ಇನ್ನೂ ಟೈಮ್ ಇತ್ತು ಅಂದರೆ ನನ್ನ ಸ್ಟೂಡೆಂಟ್ಸ್ಗೆಲ್ಲ ಆನ್ಲೈನ್ ಕ್ಲಾಸಸ್ ತೊಗೋತೀನಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಅವ್ರಿಗೆ ಹೇಳ್ಕೊಡ್ತೀನಿ. ಏನನ ಆಗಿರಲಿ ನಾನು ಬ್ಯುಸಿಯಾಗಿರಬೇಕು, ನಾನು ಖಾಲಿಯಾಗಿ ಕೂತ್ಕೊಳ್ಳೋಕ್ಕಂತೂ ಇಷ್ಟನೇ ಇಲ್ಲ. ಸೊ ಈ ರೀತಿ ನಾವು ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರೆ ಆರಾಮಾಗಿ ಲೈಫಲ್ಲಿ timemanagement ಮಾಡ್ಕೋಬೋದು. ಏನೇ ಆದರೂ ಇಷ್ಟಪಡಬೇಕು. ಈಗ ನನಗೆ ನಾಲ್ಕು ಗಂಟೆಗೆ ಎದ್ದೇಳೋಕ್ಕೆ ಇಷ್ಟ, ನನಗೆ ಅದಿಷ್ಟ, ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು ಇಷ್ಟ. ಕುತ್ಕೊಂಡು ಪ್ಲ್ಯಾನಿಂಗ್ ಮಾಡೋದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಪ್ಲ್ಯಾನ್ ಮಾಡ್ತೀನಿ, ಇಲ್ಲ ರಾತ್ರಿ ಮಲ್ಕೊಳ್ಳೋಕೆ ಮೊದಲು ಪ್ಲ್ಯಾನ್ ಮಾಡ್ತೀನಿ. ಹತ್ತುವರೆಗೆ ಪ್ಲ್ಯಾನ್ ಮಲಗ್ ಹಾ ಮಾಡಿ ಮಾಡಿನೇ ಮಲ್ಗೋದು ನಾನು. ಸೊ ಆ ರೀತಿ ಇರುತ್ತೆ. ಯಾವಾಗಲೂ ಅಷ್ಟೇ ಪ್ಲ್ಯಾನ್ ಇಲ್ದಂಗೆ ನಾನು ಮಲಗಲ್ಲ. ಇಲ್ಲ ತುಂಬ ಬೇಗ ಮಲಗ್ ಲೇಟಾಗಿ ಮಲಗಿದ್ದೀನಿ, ಲೇಟ್ ಆಯಿತು ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡೋದೇ ಪ್ಲ್ಯಾನಿಂಗ್ ಕೆಲಸ. ನಮ್ಗೆ ಯಾವಾಗ ಸ್ಟ್ರೆಸ್ ಇರಲ್ಲ, ನಾವು ಮೆಂಟಲಿ ಫ್ರೀ ಫ್ರೀ ಇದ್ದಾಗ ಯಾವ ಕೆಲಸನ ಆರಾಮಾಗಿ ಮಾಡ್ಕೋಬೋದು. timemanagement ಅನ್ನೋದು ಈಸಿ ಆಗುತ್ತೆ. ಇಲ್ಲಿ ಏನಾದರೂ ಒಂದು ಯೋಚನೆಗಳಿದ್ದರೆ ಯಾವ ಕೆಲಸನೂ ಆಗಲ್ಲ, ಎಷ್ಟೇ ಈಸಿ ಕೆಲಸ ಇದ್ದರೂ ಬೆಟ್ಟದಂಗೆ ಕಾಣ್ತಾ ಇರುತ್ತೆ. ಸೊ ಯಾವಾಗಲೂ ಇಲ್ಲಿ ಸ್ಟ್ರೆಸ್ ಫ್ರೀ ಆಗಿರಿ, ಆರಾಮಾಗಿರಿ. ಪ್ರಾಬ್ಲಮ್ಸ್, ಟೆನ್ಷನ್, ಯೋಚನೆಗಳು ಎಲ್ರಿಗೂ ಇರುತ್ತೆ. ಬಟ್ ನೀವು ಎಷ್ಟು ಬೇಗ ಅದನ್ನು ಬಿಟ್ಟು ಅದರಿಂದ ಹೊರಗಡೆ ಬಂದು ಮೇನ್ ಪ್ರೆಸೆಂಟ್ ಲೈಫಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವೋ ನಾವು ಅಷ್ಟು ಚೆನ್ನಾಗಿ timemanagement ಮಾಡ್ಕೋಬೋದು. ಇಲ್ಲಿ ನನಗೂ ಅನ್ಸುತ್ತೆ ಕೆಲವು ಸತಿ ಏನಾದ್ರು ಯೋಚನೆ ಬಂದ್ಬಿಟ್ರೆ ಕೆಲಸಗಳೇ ಆಗಲ್ಲ, ಒಂದು ಚಿಕ್ಕ ಕೆಲಸನೂ ಗುಡ್ಡದ ಥರ ಕಾಣ್ತಾ ಇರುತ್ತೆ. ಸೊ ಆವಾಗ ನಾನು ಅನ್ಕೋತೀನಿ, ಇದು ಯಾವಾಗನ ಒಂದಿನ ಒಂದು ವಾರಕ್ಕಾದ್ಮೇಲೆ ಏನೋ ಒಂದು ಜಗಳ ಆಯಿತು, ಪ್ರಾಬ್ಲಮ್ ಆಯಿತು, ಏನೋ ಒಂದು ಮನಸ್ತಾಪ ಆಯಿತು, ಒಂದು ವಾರ ಆದಮೇಲನ ಸರಿ ಹೋಗೇ ಹೋಗ್ತೀವಿ ನಾವು. ಬಟ್ ಅದೇನೋ ಇದೆಯೋ ಅದನ್ನು ಬೇಗನೆ ಸರಿ ಮಾಡ್ಕೋಬೋದಲ್ವಾ.
ಆಗ ಸ್ವಲ್ಪ ಐದು ದಿನ ಕೊರಗೋ ಬದಲು ಒಂದು ಅರ್ಧ ದಿನ ಕೊರಗಿ ಬಿಟ್ಬಿಡ್ಬೋದಲ್ವ. ಇಲ್ಲ, ಲೈಫು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ನಾನು ಕೊರಗಲ್ಲ ಅಂತಲ್ಲ, ನನಗೆ ಬೇಜಾರಾಗಲ್ಲ, ಅಳು ಬರಲ್ಲ, ಎಲ್ಲ ಆಗ್ತಾ ಇರುತ್ತೆ. ನನಗೂ ಸುಸ್ತಾಗ್ತಿರುತ್ತೆ. ಬಂದಿದ ತಕ್ಷಣ ಸುಮ್ಮನೆ ಮಲ್ಕೋಬೇಕು ಅನಿಸುತ್ತೆ, ತುಂಬ ಸುಸ್ತಾಗ್ತಿರತ್ತೆ. ಬಟ್ ನಾವು ಎಷ್ಟು ನಮ್ಮ ಲೈಫ್ನ ನಾವು ಮೋಟಿವೇಟ್ ಮಾಡಿಕೊಂಡು, ಒಂದು ಒಬ್ರು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರು, ನನಗೆ ಇಷ್ಟ ಆಯ್ತು ಆ್ಯಕ್ಚುಲಿ. ಅದು ಮೋಟಿವೇಶನ್ಸ್ ಬರುತ್ತೆ, ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅದು ಹೊಟ್ಟೋಗುತ್ತೆ. ಅದನ್ನು ಹೇಗೆ ನಾವು ಡಿಸಿಪ್ಲಿನ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು ಅಂತ ಅದರದ್ದು ಒಂದು ಡೀಟೇಲ್ ವ್ಲಾಗ್ನ ಮಾಡ್ತೀನಿ ನಾನು. ಯಾಕೆಂದರೆ ನನ್ನ ಲೈಫಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ ಅದು ಮೋಟಿವೇಶನ್. ಈಗ ನಾನು ಹೇಳಿದ ತಕ್ಷಣ ನಿಮಗೆ ಮೋಟಿವೇಶನ್ ಆಗಿಬಿಡುತ್ತೆ, ಇಲ್ಲ ನಾನು ಮಾಡಬೇಕು, ಬೆಳಗ್ಗೆ ಎದ್ದೇಳಬೇಕು, ಟೈಮ್ ಸರಿಯಾಗಿ ಏನು ಅಂದ್ಕೊಂಡಿರ್ತೀನೋ ಅದು ಮಾಡಬೇಕು ಅಂತ. ಬಟ್ ಅದು ಒಂದು ದಿನಕ್ಕೆ ಆದಮೇಲೆ ಹೊಟ್ಟೋಗುತ್ತೆ ಅದು. ಅದನ್ನು ಡಿಸಿಪ್ಲಿನ್ ಆಗಿ ಅಂದರೆ ಮಾಡಲೇಬೇಕು ಅಂತ ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಡೆಫಿನೆಟ್ಲಿ ನಾನು ವೀಡಿಯೋ ಮಾಡ್ತೀನಿ. ಆಮೇಲೆ ಇನ್ನೊಂದು ಏನು ಅಂದರೆ, ನಾನು ಡೆಡ್ಲೈನ್ಸ್ ಇಟ್ಕೋತೀನಿ ಯಾವಾಗಲೂ ಅಷ್ಟೇ. ಈ ವಾರದಲ್ಲಿ ನಾನು ಈ ರೂಮ್ನ ಕ್ಲೀನ್ ಮಾಡಲೇಬೇಕು, ಈ ಎರಡು ದಿನದಲ್ಲಿ ಈ ಸೆಕ್ಷನ್ ಕ್ಲೀನ್ ಮಾಡ್ಕೋಬೇಕು ಅಂತ ಡೆಡ್ಲೈನ್ಸ್ ಇಟ್ಕೊಂಡ್ಬಿಟ್ರೆ ನಾನು ಅದನ್ನು ಮಾಡೇ ಮಾಡ್ತೀನಿ. ನೆಕ್ಸ್ಟ್ ಏನು ಅಂದರೆ, ನಾನು ಪ್ರಿಯಾರಿಟಿ ಮಾಡ್ಕೋತೀನಿ ಯಾವ್ದಾನ ವರ್ಕು. ಈಗ ನಾಲ್ಕೈದು ವರ್ಕ್ ನಮಗೆ ಎಷ್ಟು ಲೇಡೀಸ್ಗೆ ಒಂದ ಎರಡ ಎಷ್ಟೊಂದು ಕೆಲಸಗಳು ಬರ್ತಾನೆ ಇರುತ್ತೆ. ನನಗೆ ಏನು ಇಂಪಾರ್ಟೆಂಟು ಅಂತ ನಾನು ಅದನ್ನು ಪ್ರಿಯಾರಿಟಿ ಮಾಡ್ತೀನಿ. ಮಕ್ಕಳ ಎಕ್ಸಾಮ್ ಟೈಮಲ್ಲಿ, ಟೆಸ್ಟ್ ಟೈಮಲ್ಲಿ ನಾನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಕಬರ್ಡ್ ಗಲೀಜಾಗಿದೆಯಾ, ಕಿಚನ್ ಗಲೀಜಾಗಿದೆಯಾ, ಹಾಲ್ ಗಲೀಜಾಗಿದೆಯಾ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆಮೇಲೆ ಎಷ್ಟೆಷ್ಟು ಮಿನಿಮಮ್ ಏನೇನು ಬೇಕೋ ಅದಂತೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರ್ತೀನಿ. ಒಂದು ವಾರ ನಾನು ಕಂಪ್ಲೀಟಾಗಿ ಮಕ್ಕಳ ಎಜುಕೇಷನ್ಗೆ ಕೊಟ್ಟಿರ್ತೀನಿ. ನೆಕ್ಸ್ಟು ನನ್ನ ಹೆಲ್ತ್ ಚೆನ್ನಾಗಿಲ್ವಾ, ನನಗೇನಾದರೂ ಪ್ರಾಬ್ಲಮ್ ಇದೆಯಾ, ನಾನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಫಸ್ಟು ನನ್ನ ಹೆಲ್ತ್ ಬಗ್ಗೆ ಪ್ರಿಯಾರಿಟಿ ಕೊಡ್ತೀನಿ. ಒಂದು ಎರಡೇ ದಿನ, ಮ್ಯಾಕ್ಸಿಮಮ್ ಎರಡೇ ದಿನ ನಾನು ಸರಿ ಹೋಗ್ತೀನಿ. ಆಮೇಲೆ ಬೇರೆದು ನೋಡಿಕೊಂಡ್ರೆ ಆಯಿತು. ನಮಗೆ ಗೊತ್ತಿರಬೇಕು ಯಾವ ವರ್ಕ್ಗೆ ಎಷ್ಟು ಪ್ರಿಯಾರಿಟಿ ಕೊಡಬೇಕು, ಯಾವಾಗ ಕೊಡಬೇಕು ಅಂತ. ಎಲ್ಲದಕ್ಕೂ ಈಕ್ವಲ್ ಪ್ರಿಯಾರಿಟಿ ಕೊಟ್ಕೊಳ್ತಾ ಹೋದರೆ ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ನಾವೇನು ಮೇಲಿಂದ ಉದ್ರಿರುವಂಥ ದೇವತೆಗಳಲ್ಲ. ಸೊ ಎಲ್ಲ ಪ್ರಿಯಾರಿಟಿ ಪ್ರಕಾರನೇ ಮಾಡ್ಕೋಬೇಕು. ಆಮೇಲೆ ನಮಗೆ ನೋ ಅಂತ ಹೇಳೋಕ್ಕೆ ಬರಬೇಕು. ಅದು ಏನೋ ರೂಡಾಗಿ ಒರಟಾಗಿ ಹೇಳಿ ಅಂತಲ್ಲ, ನನ್ನ ಕೈಲಿ ಆಗಲ್ಲ, ನಂಗೆ ಸುಸ್ತಾಗ್ತಿದೆ, ನಾನು ಹೆಲ್ಪ್ ತೊಗೋತೀನಿ, ನನ್ನ ಹಸ್ಬೆಂಡ್ ಹತ್ರ ಹೆಲ್ಪ್ ತೊಗೋತೀನಿ, ನನ್ನ ಮಕ್ಳ ಹತ್ರ ಹೆಲ್ಪ್ ತೊಗೋತೀನಿ, ನನ್ನ ಮದರ್ ಇನ್ ಲಾ ಹತ್ರ ಹೆಲ್ಪ್ ತೊಗೋತೀನಿ. ಡೆಫಿನೆಟ್ಲಿ ನಾವು ವರ್ಕಿಂಗ್ ವುಮೆನು ಅಂದಿದ ತಕ್ಷಣ ನಾವೇನು ನಮ್ಗೆ ಎರಡೇ ಕೈಗಳಿರೋದು, ವರ್ಕಿಂಗ್ ವುಮೆನ್ ಅಂದಿದ ತಕ್ಷಣ ಆರು ಕೈ ನಾಲ್ಕು ಕೈ ಇಲ್ಲ. <laughs> ಸೊ ಆ ರೀತಿ ನಮಗೂ ಹೆಲ್ತ್ ಅಪ್ಸೆಟ್ ಆಗ್ತಾ ಇರುತ್ತೆ. ನನ್ನ ಕೈಲಿ ಆಗಲ್ಲ, ನನಗೆ ಕಷ್ಟ ಆಗ್ತಿದೆ, ಈ ರೀತಿ ಶೇರ್ ಮಾಡ್ಕೊಳ್ಳೋದ್ರಿಂದ, ಒಪಿನಿಯನ್ನ ನಿಮ್ಮ ಭಾವನೆಗಳನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ನಿಮಗೂ ರಿಲ್ಯಾಕ್ಸ್ ಅನ್ನೋದಾಗ್ತಾ ಇರುತ್ತೆ. ನೆಕ್ಸ್ಟ್ ನಾನೇನು ಮಾಡ್ತೀನಿ ಅಂದರೆ, ಒಂದು ಕೆಲಸ ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಒಂದು ಟೈಮ್ ಲಿಮಿಟ್ ಅಂತ ಇಟ್ಕೊಳ್ತೀನಿ ಯಾವಾಗ್ಲೂ. ಪಾತ್ರೆ ತೊಳೆಯೋಕ್ಕೆ ಒಂದು ಹದಿನೈದು ನಿಮಿಷ, ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಹತ್ತು ನಿಮಿಷ, ಈ ರೀತಿ ಟೈಮ್ ಲಿಮಿಟ್ಸ್ ಇಟ್ಕೊಂಡಾಗ ನನಗೆ ಗೊತ್ತಾಗುತ್ತೆ. ಅಂದರೆ ಒಂದು ಅಷ್ಟೇ ಅಲ್ವಾ, ಈಗ ಹತ್ತು ನಿಮಿಷ ನೋಡಿ ತೊಳೆದು ಬರಬೇಕು ಅಂತ ಅಂದ್ಕೊಳ್ತೀನಿ, ಹದಿನೈದು ನಿಮಿಷ ಕಿಚನ್ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀನಿ. ಈ ರೀತಿ ಟೈಮ್ ಲಿಮಿಟ್ಸ್ ಇದ್ದರೆ ನಮಗೊಂಥರ ಮೋಟಿವೇಶನ್ ಇರುತ್ತೆ. ಬರೀ ಹತ್ತು ನಿಮಿಷ ಅಲ್ವಾ, ಬರೀ ಹದಿನೈದು ನಿಮಿಷ ಅಲ್ವಾ, ಮಾಡಿ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಆ ಥರ ಅನಿಸ್ತಾ ಇರುತ್ತೆ. ಟೈಮ್ ಲಿಮಿಟ್ ಇಟ್ಕೊಂಡಿಲ್ಲ ಅಂದರೆ ಅಯ್ಯೋ ಎಷ್ಟೊತ್ತು ಮಾಡ್ಕೋಬೇಕು ಅಂತ ಅದನ್ನು ಮಾಡೋದೇ ಇಲ್ಲ ನಾವು. ಸೊ ಅದಕ್ಕೆ ಯಾವಾಗಲೂ ಟೈಮ್ ಲಿಮಿಟ್ಸ್ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇರ್ತೀನಿ.
ನೆಕ್ಸ್ಟ್ ಏನು ಗೊತ್ತಾ, ನಾನು ತುಂಬ ಕಡಿಮೆ ಫೋನ್ ಯೂಸ್ ಮಾಡೋದು. ನಮ್ಮ ಶತ್ರುಗಳು ನಾವು timemanagement ಮಾಡೋಕ್ಕಾಗಲ್ಲ ಅಂತ ರೀ ಮೇನ್ ರೀಸನ್ ಬಂದು ಫೋನು. ಯಾವಾಗ ನಾವು ಫೋನ್ ಇಟ್ಕೋತೀವಿ, ಒಂದು ಹತ್ತು ನಿಮಿಷ ನೋಡೋಣ ಅಂತ ಇಟ್ಕೊಳ್ತೀವಿ. ಇಟ್ಕೊಳ್ಳಲ್ಲ ಅಂತಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ, ಬಂದಿದ ತಕ್ಷಣ ನಾನು ನೋಡ್ತೀನಿ, ಬಿಗ್ ಬಾಸ್ ನೋಡ್ತೀನಿ, ಒಂದು ಎರಡು ಮೂರು ಕುಕ್ಕಿಂಗ್ ವ್ಲಾಗ್ಸ್ನ ನೋಡ್ತೀನಿ, ಕುಕ್ಕಿಂಗ್ ವೀಡಿಯೋಸ್ನ ನೋಡ್ತೀನಿ. ಇಷ್ಟ ನನಗೆ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡೋದು, ಹೆಲ್ದಿ ರೆಸಿಪೀಸ್ನ ಟ್ರೈ ಮಾಡೋದು ಇಷ್ಟ ಆಗುತ್ತೆ. ಅದು ನೋಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಮೆಜಾರಿಟಿ ಏನು ಗೊತ್ತಾ, ನಾವು ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅದೇ ಥರ ಯಾವಾಗ ಸ್ಟಾಪ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬಟ್ ನಾವು ಸ್ಟಾಪೇ ಮಾಡಲ್ಲ, ಕಂಟಿನ್ಯೂಸ್ ಆಗಿ ನೋಡ್ತಾನೆ ಇರ್ತೀವಿ. ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ. ಆ ಸ್ಕ್ರೀನ್ ಟೈಮ್ ಯಾವಾಗನ ಚೆಕ್ ಮಾಡ್ಕೊಳ್ಳಿ. ನಮ್ಮ ಮೊಬೈಲ್ಸಲ್ಲಿ eight hours, nine hours screen ಟೈಮೇ ಇರುತ್ತೆ. ಅಂದರೆ ನಮ್ಮ ಅಷ್ಟೊತ್ತು ನೋಡಿದ್ದೀವಿ ಅಂತ. ಸೊ ಅದಕ್ಕೇ ಮೊಬೈಲ್ ಅನ್ನೋದು ಎಷ್ಟು ಲಿಮಿಟಾಗಿ ಯೂ ಯೂಸ್ನ ಮಾಡ್ತೀವೋ, ಎಷ್ಟು ಲಿಮಿಟಾಗಿ ನಾವು ಯೂಸ್ ಮಾಡ್ತೀವೋ ಅಷ್ಟು ನಾವು timemanagement ಆರಾಮಾಗಿ ಮಾಡ್ಕೋಬೋದು. ಒಂದು ಹತ್ತು ಕೆಲಸ ಇಟ್ಕೊಂಡು ಇಲ್ಲಿ ಮೊಬೈಲಲ್ಲಿ ಟೂ ತ್ರೀ ಅವರ್ಸ್ ನೋಡ್ಕೊಂಡ ಕೂತ್ಕೊಂಡ್ರೆ ಎಲ್ಲಿ ಕೆಲಸ ಆಗುತ್ತೆ, ಎಲ್ಲಿ timemanagement ಮಾಡೋಕ್ಕಾಗುತ್ತೆ? ಸೊ ತಲೆಯಲ್ಲಿ ಅಷ್ಟು ಭಯ ಭಕ್ತಿ ಇರಬೇಕು. ಮನೆ ಮನೆಯಲ್ಲಿ ಎಲ್ಲ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಒಂದು ಭಯ ಅಂದರೆ ಒಂದು ಜವಾಬ್ದಾರಿ ಇಲ್ದಂಗೆ ನಡ್ಕೊಂಬಿಟ್ರೆ ಯಾವ ಕೆಲಸನೂ ಆಗಲ್ಲ. ಆಮೇಲೆ timemanagement ಅನ್ನೋದು ದೂರದ ಮಾತು, ಅದೆಲ್ಲ ಆಗದೆ ಇರೋ ಕೆಲಸ. ನಾವು ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕು, ಅದ್ರ ಪ್ರಕಾರನೇ ನಡ್ಕೋಬೇಕು, ಸೀರಿಯಸ್ನೆಸ್ ಇರಬೇಕು, ಕೆಲಸ ಆಗಬೇಕು, ಈ ಥರ ಮುಗಿಸ್ಬೇಕು ಅಂತ ಒಂದು ಸೀರಿಯಸ್ನೆಸ್ ಇದ್ದರೆ ಫೋನ್ನ ಫಸ್ಟು ಸೈಡಲ್ಲಿ ಇಡಬೇಕು. ಆಗ timemanagement, ಕೆಲಸಗಳು ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಏನು ಗೊತ್ತಾ, ನಾನು ಕೆಲವು ಸತಿ ಮಲ್ಟಿ ಟಾಸ್ಕಿಂಗ್ ಮಾಡ್ತೀನಿ, ಕೆಲವು ಸತಿ ಮಾಡಲ್ಲ. ಮಲ್ಟಿ ಟಾಸ್ಕಿಂಗ್ ಹೆಂಗೆ ಮಾಡ್ತೀನಿ ಅಂದರೆ, ಅಲ್ಲಿ ಏನೋ ಒಂದು ದೋಸೆ ಹಾಕಿರ್ತೀನಿ, ಇಲ್ಲಿ ಮಿಕ್ಸಿ ರುಬ್ತಾ ಇರ್ತೀನಿ, ಅಲ್ಲಿ ಪಲ್ಯ ಮಾಡ್ತಿರ್ತೀನಿ, ಇಲ್ಲಿ ಸಾಂಬಾರು ಮಾಡ್ತಿರ್ತೀನಿ. ಈ ರೀತಿ ಮಲ್ಟಿ ಟಾಸ್ಕಿಂಗ್ ಕೆಲವು ಸತಿ ಮಾಡ್ತೀನಿ, ಕೆಲವು ಸತಿ ಮಲ್ಟಿ ಟಾಸ್ಕಿಂಗ್ ಮಾಡಲ್ಲ. ಯಾಕೆಂದರೆ ತಲೆ ಕೆಟ್ಟೋಗುತ್ತೆ. ಇಲ್ಲಿ ಒಗ್ಗರಣೆ ಹಾಕ್ತಿರ್ತೀನಿ, ಅಲ್ಲಿ ಬೇಯೋಷ್ಟ್ರಲ್ಲಿ ನನ್ನ ನೆಲ ಒರೆಸಿ ಬರೋದು ಅಂತ ಆ ಥರ ಮಾಡಲ್ಲ. ಅಷ್ಟೊತ್ತಿಗೆ ಇಲ್ಲಿ ಏನೋ ಸೀದೋಗಿರುತ್ತೆ, ಅದಿನ್ನೂ ಟೆನ್ಷನ್ ಜಾಸ್ತಿ. ಸೊ ಕೆಲಸದ ನೋಡಿಕೊಂಡು, ಕೆಲಸಗಳನ್ನ ನೋಡಿಕೊಂಡು, ಟೈಮ್ ಅವೈಲಬಿಲಿಟಿನ ನೋಡಿಕೊಂಡು, ನಿಮ್ಮ ಮೂಡನ್ನ ನೋಡಿಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾ ಬೇಡವಾ ಇದನ್ನು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ನಾನು ಕೆಲವು ಸತಿ ನಾನು ಮಾಡ್ತೀನಿ, ಕೆಲವು ಸತಿ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಆರ್ಗನೈಸ್ಡ್ ಲೈಫ್ ಇದು ತುಂಬಾ ಇಂಪಾರ್ಟೆಂಟ್ timemanagement ಗೆ. ನನಗೆ ಕಿಚನಲ್ಲಿ ನನಗೆ ಹೆಂಗೆ ಬೇಕೋ ಆ ಥರ ಇಟ್ಕೊಂಡಿದ್ದೀನಿ. ಅದು ಬೇರೆಯವ್ರಿಗೆ ನೋಡೋಕೆ ಚೆನ್ನಾಗಿದೆಯೋ ಚೆನ್ನಾಗಿರುತ್ತೋ ಚೆನ್ನಾಗಿಲ್ವೋ ನನಗೆ ಸೆಕೆಂಡರಿ. ನನಗೆ ಪಟ ಪಟ ಕೆಲಸ ಮುಗಿಸಿ ಹೋಗೋಕ್ಕೆ ನನಗೆ ಹೆಂಗೆ ಇಟ್ಕೊಂಡಿರ್ಬೇಕೋ ಕಿಚನ್ನ ಆ ರೀತಿ ಇಟ್ಕೊಂಡಿರ್ತೀನಿ. ಕೈಗೆ ಸಿಕ್ಕಂಗೆ ಕೆಲವು ಸತಿ ತುಂಬ ಎಲ್ಲರೂ ಒಳಗಡೆ ನೀಟಾಗಿ ಇಟ್ಕೊಂಡಿರ್ತಾರೆ, ಇಟ್ಕೊಂಡಿರಲಿ, ಅವ್ರ ಕೈಲಾಗುತ್ತೆ ಅಂದರೆ ಅದು ಮಾಡ್ಕೊಳ್ಳಿ. ಬಟ್ ನನಗೆ ಹೆಂಗೆ ಒಂದು ಮಿಕ್ಸಿ ಅಲ್ಲೇ ಇರಬೇಕು, ತೆಗೆದು ಇಟ್ಟು ಎಲ್ಲ ಮಾಡಿ ನನಗೆ ಟೈಮ್ ಇರಲ್ಲ. ಸೊ ಸ್ಟವ್ ಪಕ್ಕದಲ್ಲೇ ಎಲ್ಲ ಮಿಕ್ಸಿ ಇಟ್ಕೊಂಡಿರ್ತೀನಿ. ನನಗೆ ಸಿಕ್ಕಂಗೆ ಒಗ್ಗರಣೆ ಡಬ್ಬಿ ಅದೆಲ್ಲ ಅಲ್ಲಲ್ಲೇ ಇಟ್ಕೊಂಡಿರ್ತೀನಿ. ಸೊ ನಾನು ಆ ರೀತಿ ಆರ್ಗನೈಸ್ ಮಾಡಿಕೊಂಡ್ರೆ ಕೆಲಸಗಳು ಬೇಗ ಬೇಗ ಆಗೋಗುತ್ತೆ, timemanagement ಕರೆಕ್ಟಾಗಿ ನಾನು ಅಂದ್ಕೊಂಡಂಗೆ ಮಾಡ್ಕೋಬೋದು. ನೆಕ್ಸ್ಟ್ ನಾವು timemanagement ಮಾಡ್ಕೋಬೇಕು ಕರೆಕ್ಟಾಗಿ. ನಾವು ಏನು ಅಂದ್ಕೊಂಡಿರ್ತೀವಿ ಟೈಮ್ ಸರಿಯಾಗಿ ಮಾಡ್ಕೋಬೇಕು ಅಂದರೆ ಮೇಯ್ನಾಗಿ ನಾವು ಫಿಸಿಕಲಿ ತುಂಬ ಫಿಟ್ಟಾಗಿ ಇರಬೇಕಾಗತ್ತೆ. ಫಿಸಿಕಲಿ ಫಿಟ್ಟಾಗಿರಬೇಕು ಅಂದರೆ ನಮ್ಮ ಸೆಲ್ಫ್ ಕೇರ್ ಇಂಪಾರ್ಟೆಂಟು, ನಮ್ಮ ಸೆಲ್ಫ್ ಲವ್ ಇಂಪಾರ್ಟೆಂಟು. ಯಾವುದ್ರ ಬಗ್ಗೆ ಏನೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಬೇಡಿ. ನಾನು ಯಾವಾಗ ಎಕ್ಸ್ಪೆಕ್ಟೇಷನ್ಸ್ ಮಾಡೋದನ್ನು ಬಿಟ್ಟು ನಾವು ತುಂಬ ಖುಷಿಯಾಗಿ, ಖುಷಿಯಾಗಿಂತ ನೆಮ್ಮದಿಯಾಗಿದ್ದೀನಿ.
ಜೀವನದಲ್ಲಿ ಎಷ್ಟೇ ಲಕ್ಷಗಟ್ಟಲೆ ದುಡ್ಡಿದ್ರೂ ಕೂಡ ಲೈಫಲ್ಲಿ ನೆಮ್ಮದಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ನೆಮ್ಮದಿಯಾಗಿರಿ. ನೀವು ಹತ್ತು ಕೆಲಸ ಅಂದ್ಕೊಂಡಿದ್ರು ಕೂಡ ಇಪ್ಪತ್ತು ಕೆಲಸ ಮಾಡ್ಬೋದು. ನೀವು ಸ್ಟ್ರೆಸ್ಸಲ್ಲಿರಿ, ನೀವು ಒಂದು ಕೆಲಸ ಮಾಡ್ಕೊಂಡಿದ್ದು ಅಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು ಕೂಡ ಮಾಡೋಕ್ಕಾಗಲ್ಲ. ಸೊ ಮೆಂಟಲಿ ಫಿಸಿಕಲಿ ನಾವು ಫಿಟ್ಟಾಗಿರೋದು ತುಂಬಾ ಇಂಪಾರ್ಟೆಂಟು. ಟೈಮ್ ಹುಡ್ಕೋಬೇಕಾಗತ್ತೆ. ಹೇಳೋ ಪ್ರಕಾರ ನಾವು ಟ್ವೆಂಟಿ ಫೋರ್ ಅವರ್ಸಲ್ಲಿ ಒನ್ ಅವರ್ ನಮ್ಮ ಬಾಡಿಗೆ ಕರೆಕ್ಟಾಗಿ ಕೊಟ್ಟಿದ್ದೀವಿ, ವಾಕಿಂಗು ಮತ್ತು ಎಕ್ಸಸೈಸು, ಯೋಗ ಈ ರೀತಿ ಮಾಡೋದ್ರಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂದರೆ ನಮ್ಮ ಬಾಡಿ ಟ್ವೆಂಟಿ ತ್ರೀ ಅವರ್ಸು ನಮಗೆ ಸಪೋರ್ಟ್ ಮಾಡುತ್ತೆ. ಸೊ ಪ್ರತಿದಿನ ಆದಷ್ಟು ಒನ್ ಅವರ್ ನಮ್ಮ ಬಾಡಿ ಡೆವಲಪ್ಮೆಂಟ್, ಫಿಟ್ನೆಸ್ಗೆ, ಹೆಲ್ತ್ಗೆ ಇದಕ್ಕೆಲ್ಲ ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟು. timemanagement ಮಾಡ್ಕೊಳ್ಳಿ. ಅರ್ಧ ಅರ್ಧ ಈಗ ಬೆಳಗ್ಗೆನೇ ಒನ್ ಅವರ್ ಟೈಮ್ ಮಾಡೋಕ್ಕೆ, ವಾಕಿಂಗ್ ಮಾಡೋಕ್ಕೆ ಟೈಮ್ ಆಗಲ್ಲ ಅಂದರೆ ಬೆಳಗ್ಗೆ ಹಾಫ್ ಆನ್ ಅವರ್ ಮಾಡ್ತೀನಿ, ಸಂಜೆ ಹಾಫ್ ಆನ್ ಅವರು, ಸಂಜೆ ಮುಕ್ಕಾಲು ಗಂಟೆ, ಈ ರೀತಿ. ಕೆಲಸ ಜಾಸ್ತಿ ಇತ್ತು ಅಂದರೆ ಒಂದು ಇಪ್ಪತ್ತು ನಿಮಿಷ ನಾನು ಹೋಗಿ ಬಂದಿರ್ತೀನಿ. ಈ ರೀತಿ ನಾವು ಟೈಮ್ ಮಾಡ್ಕೊಬೇಕೆ ಹೊರತು ಟೈಮು ನಮ್ಮ ಲೈಫ್ ಕೊಡಲ್ಲ. ನೆಕ್ಸ್ಟು ನನಗೆ ಒಂದು ಕೆಲಸ ಮಾಡಿದ ತಕ್ಷಣ ಒಂದು ಐದು ನಿಮಿಷ ಬ್ರೇಕ್ ತೊಗೊಳ್ಳೋ ಅಭ್ಯಾಸ ಇದೆ. ಅದು ಕೆಲವು ಸತಿ ಜಾಸ್ತಿ ವರ್ಕ್ ಮಾಡಿದ್ದೀನಿ, ಕಂಪ್ಲೀಟಾಗಿ ಒಂದು ಕಬೋರ್ಡ್ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ, ಆ ರೀತಿ ಏನಾದರೂ ಜಾಸ್ತಿ ಕೆಲಸ ಮಾಡಿದ್ದೀನಿ ಅಂದರೆ ಒಂದು ಹತ್ತು ನಿಮಿಷ ಬ್ರೇಕು. ಆಮೇಲೆ ನನಗೆ ನಾನು ರಿವಾರ್ಡ್ ಕೊಟ್ಕೋತೀನಿ. ಈಗ ಸಂಡೇಸ್ ಏನಾದರೂ ತುಂಬ ಕ್ಲೀನ್ ಮಾಡಿದ್ದೀನಿ, ಒಳ್ಳೆ ಒಳ್ಳೆ ರೆಸಿಪೀಸ್ ಟ್ರೈನ್ ಮಾಡ್ಕೊಂಡು ಮಾಡಿದ್ದೀನಿ ಅಂದರೆ ನನಗೆ ಏನಾದರೂ ಖುಷಿಯಾಗಂಗೆ ನಂಗೆ ನಾವು ಮಾಡ್ಕೋಬೇಕಲ್ವ. ಇದನ್ನು ಒಳ್ಳೆ ಮೂವಿ ನೋಡ್ತೀನಿ, ಇಲ್ಲಾಂದರೆ ಒಳ್ಳೆ ಬುಕ್ ಓದ್ತೀನಿ. ಒಂದು ಅರ್ಧ ಗಂಟೆ ಒನ್ ಅವರ್ ಯಾರೂ ನಂಗೆ ಡಿಸ್ ಮಾ ಡಿಸ್ಟರ್ಬ್ ಮಾಡಲ್ಲ. ಎಸ್ಪೆಷಲಿ ಸ್ಯಾಟರ್ಡೆ ಮಧ್ಯಾಹ್ನ ಮಾತ್ರ ಯಾವ ಲೆವೆಲ್ಗೆ ನಿದ್ದೆ ಮಾಡಿರ್ತೀನಿ ಅಂದರೆ ನಾನು ಟೂ ತ್ರೀ ಅವರ್ಸು ಮಧ್ಯ ಮಧ್ಯಾಹ್ನ ಮನೆಗೆ ಟ್ವೆಲ್ ಓ ಕ್ಲಾಕ್ ಹಂಗೆ ಬಂದುಬಿಡ್ತೀನಿ. ಬಂದು ಒಂದು ಒನ್ ಓ ಕ್ಲಾಕಿಂದ ಒಂದು ಫೋರ್ ಓ ಕ್ಲಾಕ್ವರೆಗೂ ಫುಲ್ಲು ನಿದ್ದೆ ಹೊಡಿತೀನಿ. ನನಗೆ ಆ ಮೂಮೆಂಟ್ ಇಷ್ಟ, ಯಾಕೆಂದರೆ ವಾರ ಪೂರ್ತಿ ನಾನು ಸರಿಯಾಗಿ ನಿದ್ದೆ ಮಾಡಿರಲ್ಲ. ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ಕೆಲವು ಸತಿ ಹನ್ನೆರಡು ಗಂಟೆಗೆ ಮಲ್ಕೊಂಡ್ರು ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ಈ ರೀತಿ ಎಲ್ಲ ಆಗ್ತಿರುತ್ತೆ. ಬಟ್ ಆ ವಾರದ ನಿದ್ದೆ ಎಲ್ಲ ನಾನು ಸ್ಯಾಟರ್ಡೇನ ಮ್ಯಾನೇಜ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಡೈಲಿನೂ ಅಷ್ಟೇ ಒಂದು ಐದು ಹತ್ತು ನಿಮಿಷ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಕುತ್ಕೊಂಡು ಮಾತಾಡ್ತೀನಿ. ಎಲ್ಲ ಕಾ ಪ್ರೊಫೆಷ್ನಲ್ ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ನನಗೆ ಏನೇನಾಯಿತು ಕಾಲೇಜಲ್ಲಿ ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ನಾನು ಮನೇಲಿ ಅದೆಲ್ಲ ಎತ್ಕೊಂಡು ಬರಲ್ಲ, ಮನೆಯದು ಕಾಲೇಜ್ಗೆ ಎತ್ಕೊಂಡು ಹೋಗಲ್ಲ. ಏನೇ ಇದ್ದರೂ ಕೂಡ ಅಲ್ಲಿದ್ದಲ್ಲೇ ಇಲ್ಲಿದ್ದಿಲ್ಲೇ. ಏನಾದರೂ ವರ್ಕಿದ್ರೆ ಮಾಡ್ತೀನಿ, ಇಲ್ಲ ಅಂತಲ್ಲ. ಕಾಲೇಜ್ ಕ್ವಶನ್ ಪೇಪರ್ ಮಾಡಬೇಕು ಅಂದರೆ ಮನೇಲಿ ಮಾಡ್ತೀನಿ. ಸೊ ಆ ರೀತಿ ಎಲ್ಲ ಇರುತ್ತೆ ಬಿಟ್ಟರೆ ತಲೇಲಿ ಏನು ಹ್ಯಾಂಗ್ ಓವರ್ ಇಟ್ಕೊಂಡು ಬರಲ್ಲ. ಅಲ್ಲಿದ್ದಲ್ಲೇ ಇಲ್ಲಿದ್ದಿಲ್ಲೇನೆ. ಇಲ್ಲಿ ನಾನು ಮದರಾಗಿ ವೈಫಾಗಿ ರೋಲ್ನ ಪ್ಲೇ ಮಾಡಬೇಕು, ಅಲ್ಲಿ ಒಂದು ಲೆಕ್ಚರರ್ ಆಗಿ ಲ ರೋಲ್ನ ಪ್ಲೇ ಮಾಡಬೇಕು. ಎರಡು ಕಂಬೈನ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ನಾವು ಜಸ್ಟಿಸ್ ಕೊಡೋಕ್ಕಾಗಲ್ಲ. ಆ್ಯಸ್ ಎ ಮದರೂ ಕೊಡೋಕ್ಕಾಗಲ್ಲ, ಆ್ಯಸ್ ಎ ವೈಫು ಕೊಡೋಕ್ಕಾಗಲ್ಲ, ಅಲ್ಲಿ ಆ್ಯಸ್ ಎ ಟೀಚರೂ ಕೊಡೋಕ್ಕಾಗಲ್ಲ. ಸೊ ಏನೇ ಆದರೂ ಕೂಡ ಅಲ್ಲಿದ್ದಲ್ಲೇ ಬಿಟ್ಬಿಟ್ಟು ಆ ರೀತಿ ಮ್ಯಾನೇಜ್ ಮಾಡ್ಕೋತೀನಿ ನಾನು. ನೆಕ್ಸ್ಟ್ ನಾನು ಯಾವ ರೀತಿ ಕೆಲಸ ಆರ್ಗನೈಸ್ ಮಾಡ್ಕೋತೀನಿ ಅಂದರೆ, ಈಗ ನೋಡಿ ನನಗೆ ವಾಕಿಂಗ್ ಮುಗಿಸ್ಕೊಂಬಂದಿರ್ತೀನಲ್ವ, ಕುತ್ಕೊಂಡು ಶಾಪಿಂಗ್ ಮಾಡ್ತೀನಿ. ಅಥವಾ ಕುತ್ಕೊ ವಾಕಿಂಗ್ ಮುಗಿಸ್ಕೊಂಡ್ಮೇಲೆ ಏನಾದರೂ ಮೈಲ್ಡಾಗಿ ಏನಾದರೂ ಬೆಡ್ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು, ಬೆಡ್ಶೀಟ್ ಮಡ್ಚುವಂಥದ್ದು. ವಾಕಿಂಗ್ ಮುಗ್ದಿದ ತಕ್ಷಣ, ಎಕ್ಸಸೈಸ್ ಮುಗ್ದಿದ ತಕ್ಷಣ ಮೈಕೈಯೆಲ್ಲ ಸ್ವಲ್ಪ ನೋವಾದಂಗೆ ಆಗ್ತಿರುತ್ತೆ, ರೆಸ್ಟ್ ಬೇಕು ಅಂತ ಅನಿಸ್ತಾ ಇರುತ್ತೆ, ಕುತ್ಕೊಂಡು ನೀರು ಕುಡಿಯೋದು. ಈ ರೀತಿ ನಾವು ಯಾವ ಆರ್ಡ್ರಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಒಂದು ಹೆವಿ ಕೆಲಸ ಮಾಡಿದ್ದೀವಿ, ಈಗ ಬಟ್ಟೆ ಎಲ್ಲ ಒಗ್ದಿದ್ದೀವಿ, ಟೀ ಶರ್ಟ್ಸು ಮತ್ತು ಯೂನಿಫಾರ್ಮ್ಸು ಇದನ್ನೆಲ್ಲ ಒಗೆದು ಬಂದಿದ್ದೀವಿ ಅಂದರೆ ಏನಾದರೂ ಒಂದು ಲೈಟ್ ಕೆಲಸ ಮಾಡ್ಕೋಬೇಕು, ಅಥವಾ ಬ್ರೇಕ್ ತೊಗೊಂಡು ನೆಕ್ಸ್ಟು ಕೂಡ ಲೈಟ್ ಕೆಲಸನೇ ಮಾಡ್ಕೋಬೇಕು. ಆಮೇಲೆ ಒಂದು ಹೆವಿ ವರ್ಕು, ಒಂದು ಲೈಟ್ ವರ್ಕು, ಈ ರೀತಿ ನಾವು ಮ್ಯಾನೇಜ್ ಮಾಡ್ಕೊಂಡು ನೋಡ್ಕೊ ಮಾಡಿಕೊಂಡ್ರೆ ಆರಾಮಾಗಿ timemanagement ಮಾಡ್ಕೋಬೋದು. ಸ್ಟಾರ್ಟಿಂಗ್ ಕಷ್ಟ, ಡೈಲಿ ಇದೇ ಥರ ಆಗುತ್ತೆ ಅಂತನಲ್ಲ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಬಟ್ ನೀವು ಎಷ್ಟು ಬೇಗ ರೊಟೀನಿಗೆ ವಾಪಸ್ ಬರ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲದಕ್ಕೂ ಒಂದೊಂದು ಟೈಮ್ ಸ್ಲಾಟು ಅಂತ ಇಟ್ಕೊಳ್ಳಿ. ಮೋಟಿವೇಶನ್ ಇರಲಿ ಇರದೇ ಇರಲಿ, ನಿಮ್ಮ ಲೈಫಲ್ಲಿ ಒಂದು ಡಿಸಿಪ್ಲಿನ್ ಅಂತ ಇದ್ದರೆ ಏನೇ ಆದರೂ ಕೂಡ ನೀವು ಆ ಕೆಲಸನ ಮಾಡ್ತೀರಾ. ನಾನು ಎಷ್ಟೊಂದು ಜನ ಹಿರಿಯರನ್ನ ನೋಡಿದ್ದೀನಿ, ಏನೇ ಆದರೂ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬಿಡ್ಬೇಕು ಅವರು, ಯಾರದೇ ಮನೇಲಿರಲಿ ಏನೇ ಇರಲಿ. ಕೆಲವ್ರಿಗೆಲ್ಲ ಎಷ್ಟೇ ಯಾರದೇ ಮನೇಲಿರಲಿ ಎಂಟು ಗಂಟೆ ಆಗಿದ ತಕ್ಷಣ ಅವ್ರಿಗೆ ಕಾಫಿ ಬೇಕು ಅಂದರೆ ಅವ್ರೊಂಥರ ಒಂದು ಮೈಂಡ್ಸೆಟ್ ಆಗೋಗಿರುತ್ತೆ. ಸೊ ನಾವು ಅದೇ ಥರ ಈ ಟೈಮ್ಗೆ ಈ ಕೆಲಸ ಆಗ್ಬಿಡ್ಬೇಕು ಅಂತ ನಿಮ್ಮದೊಂದು ಮೈಂಡ್ಸೆಟ್ ಇದ್ಬಿಟ್ರೆ ಅಂತೂ ಅದು timemanagement ಅನ್ನೋದು ನಿಧಾನಕ್ಕೆ ನಿಮ್ಮ ಲೈಫ್ನ ಒಂದು ಪಾರ್ಟ್ ಆಗಿಬಿಡುತ್ತೆ ಅದು. ಅದ್ರಗೋಸ್ಕರ ಏನೋ ಮೋಟಿವೇಶನ್ ಅನ್ನೋದು ಡೆಫಿನೆಟ್ಲಿ ಬೇಕಾಗಲ್ಲ. ನಾನು ತುಂಬಾ ಲೇಝಿ ಇದ್ದೆ, ಅದ್ರ ಬಗ್ಗೆ ನಾನು ವೀಡಿಯೋನೂ ಮಾಡಿದ್ದೀನಿ, ಎಷ್ಟು ಲೇಝಿ ಇದ್ದೆ, ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ ಈಗ ಅಂತ. ಎಲ್ಲ ಡೆಫಿನೆಟ್ಲಿ ನಮ್ಮ ಫಿಸಿಕಲಿಗೆ, ನಮ್ಮ ಫಿಸಿಕಲ್ ಹೆಲ್ತ್ಗೆ, ನಮ್ಮ ಮೆಂಟಲ್ ಹೆಲ್ತ್ಗೆ ನಾವು ಆ್ಯಕ್ಟಿವ್ ಆಗಿರೋದು, ಬ್ಯುಸಿಯಾಗಿರೋದು ಮತ್ತು ತುಂಬ ಎಂಗೇಜಿಂಗ್ ಆಗಿರಬೇಕು. ಆಗಲೇ ನಮ್ಮ ಪೀಸ್ ಆಫ್ ಮೈಂಡ್ ಚೆನ್ನಾಗಿರೋದು, ಆಗಲೇ ನಮ್ಮ ಹೆಲ್ತ್ ಚೆನ್ನಾಗಿರೋದು. ನಾವು ಯಾವಾಗ ತುಂಬ ಪುರ್ಸೊತ್ತಿಂದ ಇರ್ತೀವಿ, ಯೂಟ್ಯೂಬ್ನ ನೋಡಿಕೊಂಡು ಶಾರ್ಟ್ಸ್ನ ನೋಡಿಕೊಂಡು ಟೈಮ್ನ ವೇಸ್ಟ್ ಮಾಡ್ತಾ ಇರ್ತೀವಿ, ಅಲ್ಲಿವರೆಗೂ ಒಂಥರ ಹೆಲ್ತು ಹಾಳಾಗೋಗ್ತಾ ಇರುತ್ತೆ, ಮೆಂಟಲ್ ಹೆಲ್ತು ಹಾಳು, ಒಂಥರ ಲೈಫಲ್ಲಿ ಏನೂ ಚಾಲೆಂಜಿಂಗ್ ಆಗಿ ಇರಲ್ಲ. ನಿಮಗೆ ಆಗದೇ ಇದ್ದರೂ ಕೂಡ ಕೆಲವು ಸತಿ ಮೋಟಿವೇಟ್ ಮಾಡ್ಕೋಬೇಕಾಗತ್ತೆ. ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಓಕೆ, ರೆಸ್ಟ್ ತೊಗೊಳ್ಳಿ, ಬಟ್ ಲೇಸಿನೆಸ್ಸಿಂದ ಆ ಟೈಮಲ್ಲಿ ಮತ್ತು ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡು ಎಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ಲೈಫ್ನ ಚಾಲೆಂಜಿಂಗ್ ಆಗಿ ತೊಗೊಂಡು ತುಂಬ ಖುಷಿಯಾಗಿ ಲೈಫ್ ಅದು ಕೆಲಸಗಳನ್ನ ಎಂಜಾಯ್ ಮಾಡಿ. ನಾನು ಅಷ್ಟೇ ಮ್ಯೂಸಿಕ್ ಕೇಳಿಕೊಂಡು ಅಥವಾ ನನಗೆ ಸಾಯಿಬಾಬಾದು ಚಾಂಟಿಂಗ್ ಬರುತ್ತಲ್ಲ, ಓಂ ಶ್ರೀ ಸಾಯಿನಾಥಾಯ ನಮಃ, ಇದೊಂದು ಕೇಳ್ತಾನೇ ಇರ್ತೀನಿ. ನನಗೆ ಎಷ್ಟು ನೆಮ್ಮದಿ ಅನಿಸುತ್ತೆ ಅಂದರೆ ಮೈಂಡ್ ಕಾಮ್ ಅನಿಸುತ್ತೆ. ನಿಮ್ಗೆ ಯಾವ ದೇವ್ರ ಸ್ತೋತ್ರ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ, ಡೈಲಿ ಪೂಜೆ ಮಾಡಿ. ಪೂಜೆ ಬಂದು ನಾನು ಟ್ಯೂಸ್ಡೇ ಮತ್ತು ಫ್ರೈಡೇ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಬಟ್ ಡೈಲಿ ಗಂಧದ ಕಡ್ಡಿ ಅದು ಇದು ಹಚ್ತಾ ಇರ್ತೀನಿ. ಮಾತ್ರ ಇದೆಲ್ಲಕ್ಕಿಂತ ನನಗೆ ಕುತ್ಕೊಂಡಂತೂ ಡೈಲಿ ದೇವ್ರ ಮುಂದೆ ಭಕ್ತಿಯಾಗಿ ಪ್ರೇ ಮಾಡ್ತೀನಿ. ಅಂದರೆ ನನ್ನ ಒಂಥರ ಆ್ಯಕ್ಚುಲಿ ಇಂಟ್ರ್ಯಾಕ್ಟ್ ಮಾಡ್ತೀನಿ ನಾನು, ಕುತ್ಕೊಂಡು ಮನಸ್ಸಲ್ಲೇ ಮಾತಾಡ್ತಿರ್ತೀನಿ, ಈ ಥರ ಎಲ್ಲ ಆಯಿತು, ಈ ಥರ ಕಷ್ಟ ಬರ್ತಾಯಿದೆ, ಈ ಥರ ನೋವಾಗ್ತಿದೆ, ಈ ಥರ ಮಾಡಿದ್ರು. <laughs> ಸೊ ಈ ಥರದ್ದೆಲ್ಲ ಒಂಥರ ಯಾರಿಗೋ ನಾನು ಯಾರತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಏನೇ ಪ್ರಾಬ್ಲಮ್ ಆದರೂ ದೇವ್ರ ಹತ್ರ ಕುತ್ಕೊಳ್ಳೋದು, ನನ್ನ ಎದುರುಗಡೆನೇ ಈಗಲೇ ನನ್ನ ಮುಂದೆ ದೇವರಿದ್ದಾರೆ, ಅವ್ರ ಮುಂದೆ ಕುತ್ಕೋತೀನಿ, ಈ ಥರ ಎಲ್ಲ ಆಗ್ತಿದೆ ಲೈಫಲ್ಲಿ ಅಂತ ಅಂದ್ಕೊಳ್ತೀನಿ. ನಿಧಾನಕ್ಕಾದರೂ ಪರವಾಗಿಲ್ಲ, ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ ಅಂತ ಒಂದು ಡೆಡ್ಲಿ ಕಾನ್ಫಿಡೆನ್ಸ್ ನನಗೆ ಬಾಬನ ಮೇಲೆ.
ಸೊ ಆ ರೀತಿ ಒಂದು ಲೈಫ್ನ ಹೋಗ್ತಾ ಇರುತ್ತೆ, flow, go with the flow ಅಷ್ಟೇ. ಅಪ್ಸ್ ಆ್ಯಂಡ್ ಡೌನ್ಸ್ ಹೋಗ್ತಾನೆ ಇರುತ್ತೆ. ಅಳು ಬರುತ್ತೆ ಕೆಲವು ಸತಿ, ಏನಪ್ಪ ಇಷ್ಟೆಲ್ಲ ಬೇಕಾ ರಿಸ್ಕು ಅಂತ. ಕೆಲವು ಸತಿ ಎಲ್ಲ ಕಂಟಿನ್ಯೂಸ್ ಕೆಲಸ ಇರುತ್ತೆ, ಕಂಟಿನ್ಯೂಸ್ ಕೆಲಸ, ಲಿಟ್ರಲಿ ಅಳು ಬಂದಂಗೆ ಆಗಿರುತ್ತೆ. ಬಟ್ ಅಳಕ್ಕೆ ಹೋಗಲ್ಲ, ನನ್ನನ್ನು ನಾನೇ ಮೋಟಿವೇಟ್ ಮಾಡ್ಕೋತೀನಿ, ಸ್ಟ್ರಾಂಗಾಗಿರಬೇಕು ನಾನು. ನನಗೇನು ಗೊತ್ತಾ, ಈ ಲೈಫ್ ಇಷ್ಟ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನನಗೆ ಈ ಲೈಫ್ ಇಷ್ಟ, ಇಷ್ಟೇ ಬ್ಯುಸಿಯಾಗಿರಬೇಕು. ದೇವ್ರಿಗೂ ಯಾವಷ್ಟು ಬೇಡ್ಕೋತೀನಿ, ನನಗೆ ಆರೋಗ್ಯ ಚೆನ್ನಾಗಿ ಕೊಡು, ನಾನು ಇಷ್ಟೇ ಬ್ಯುಸಿಯಾಗಿರಬೇಕು, ನನಗೆ ಎಲ್ಲೂ ಏನು ಯೋಚನೆ ಮಾಡ್ಕೊಳ್ಳೋ ಅಂಥ ಟೈಮೇ ಇರಬಾರ್ದು, ಅಷ್ಟು ಬ್ಯುಸಿಯಾಗಿಬಿಡ್ಬೇಕು ಅಂತ ಅಂದ್ಕೊಳ್ತೀನಿ. ಸೊ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ರೆ timemanagement ಅನ್ನೋದು ಈಸಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸ್ವಲ್ಪ ನನ್ನ ಮೋಟಿವೇಶನ್ ಆಗಿದ್ದರೆ ನಿಮ್ಮ ಲೈಫಲ್ಲಿ ಒಂದು ಡಿಸಿಪ್ಲಿನ್ ತಂದ್ಕೊಳ್ಳಿ, ಲೈಫಲ್ಲಿ ಒಂದು ಡಿಸಿಪ್ಲಿನ್ ತಂದ್ಕೊಳ್ಳಿ, ಎಲ್ಲ ನೀಟಾಗಿ ಇಟ್ಕೊಳ್ಳಿ. ನಮ್ಮನೇಲೂ ಏನೋ ತುಂಬ ನೀಟಿದೆ ಅಂತ ಅಲ್ಲ, ಏನೋ ಮೆಸೇಜಸ್ ಬರ್ತಾಯಿದೆ, ತುಂಬ ನೀಟಿದೆ ಅಂತಲ್ಲ, ಬಟ್ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಮಕ್ಕಳಿರೋದ್ರಿಂದ ನಾನು ಎಲ್ಲ ತುಂಬ ಸ್ಟ್ರಿಕ್ಟ್ ಮಾಡ್ಕೊಂಬಿಟ್ರೆ ಅವ್ರ ಚೈಲ್ಡ್ಹುಡ್ ಹಾಳಾಗೋಗುತ್ತೆ. ಸೊ ಮ್ಯಾಕ್ಸಿಮಮ್ ಇನ್ನು ಮೂರು ವರ್ಷ ದೊಡ್ಡವಳು ಏನೂ ಗಲೀಜು ಮಾಡಲ್ಲ, ಏನೇನು ಮಾಡಲ್ಲ ಅವಳು. ಚಿಕ್ಕವಳು ಮಾಡ್ತಾಳೆ, ಏನೂ ಮಾಡೋಕ್ಕಾಗಲ್ಲ, ಒಂದು ಮೂರು ನಾಲ್ಕು ವರ್ಷ ಅಷ್ಟೇ. ಆಮೇಲೆ ಅವಳಿಗೆ ಬುದ್ಧಿ ಬಂದಮೇಲೆ ಮನೇಲಿ ಯಾರಾದ್ರೂ ಕಿರ್ಚಿ ಮಾಡಿ ಅಂದ್ರೂ ಯಾರೂ ಮಾಡಲ್ಲ. ಅದಕ್ಕೇ ಫ್ರೀಯಾಗಿ ಬಿಟ್ಟಿದ್ದೀನಿ, ಆಟ ಆಡ್ತಿರ್ತಾರೆ, ಅವ್ರಿಗೂ ಡಿಸಿಪ್ಲಿನ್ ಕಲಿಸಿದ್ದೀನಿ, ಎತ್ತಿಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಸೊ ಅದೆಲ್ಲ ಕಾಮನ್ನು. ಆದಷ್ಟು ಮನೆ ಎಷ್ಟು ನೀಟಾಗಿ ಇಟ್ಕೋಬೇಕು ಇಟ್ಕೊಂಡಿರಬೇಕು. ನಿಮ್ಮ ಮನೇಲಿ ಯಾರೂ ದೊಡ್ಡೋರಿಲ್ಲ ಅಂದರೆ, ಅಂದ್ ಚಿಕ್ಕವರಿಲ್ಲ ಅಂದರೆ ಅದು ಆರಾಮು, ಎಲ್ಲಿರೋದು ವಸ್ತು ಎಲ್ಲಿದೆಯೋ ಅಲ್ಲಲ್ಲೇ ಇರುತ್ತೆ. ಸೊ ಅದ ಒಂದು ಎಕ್ಸೆಪ್ಷನ್, ಮನೇಲಿ ಮಕ್ಕಳಿದೆ ಅಂದರೆ ಅವೆಲ್ಲ ಫುಲ್ಲು ಯಾವಾಗಲೂ ನೀಟಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೋಗಲ್ಲ. ಅಷ್ಟು ಸ್ಟ್ರೆಸ್ ನಾನು ತೊಗೊಳಕ್ಕೆ ಹೋಗಲ್ಲ. ನೀಟ್ ಮಾಡ್ತೀನಿ, ನೀಟ್ ಮಾಡಿ ಮಕ್ಳಿಗೂ ಹೇಳ್ತೀನಿ, ಅದೊಂದು ಎರಡು ದಿನ ಮತ್ತೆ ಗಲೀಜಾಗುತ್ತೆ, ಮತ್ತೆ ಮುಂದಿನ ವಾರ ಮತ್ತೆ ಕ್ಲೀನ್ ಮಾಡು, ಓಕೆ, ಪಾರ್ಟ್ ಆಫ್ ಲೈಫ್ ನಡೀತಾ ಇರುತ್ತೆ. ಸೊ ಹೋಪ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕು ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿಕೊಂಡು, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ಓವರಾಗಿ ಲೈಫ್ನ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ, ತುಂಬ ಎಂಜಾಯ್ ಮಾಡಿ. ನಮಗೆ ಬರೋದೇ, ನಮ್ಗೆ ನೆನಪುಗಳು ಇರೋದೇ ನಾವು ಯಾ ಎಷ್ಟು ಖುಷಿಯಾಗಿದ್ದೀವಿ ಅಂತ. ನಮ್ಮ ಎಕ್ಸ್ಪೀರಿಯನ್ಸೇ ನಮ್ಮ ಆಸ್ತಿ. ಕೆಲವು ಸತಿ ದುಡ್ಡು ಖರ್ಚು ಮಾಡೋಕ್ಕೆ ಯೋಚನೆ ಮಾಡ್ತೀವಿ, ಸಣ್ಣ ಸಣ್ಣದಕ್ಕೂ ತುಂಬ ಯೋಚನೆ ಮಾಡೋಕ್ಕೆ ಹೋಗ್ತೀವಿ. ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ. ಬಟ್ ತುಂಬಾ ಯೋಚನೆ ಮಾಡಿ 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 ಲೈಫ್ನ ಫುಲ್ ಒಂದು ಕ್ವಶನ್ ಮಾರ್ಕ್ ಥರ ಮಾಡ್ಕೊಂಡು ಇಟ್ಕೊಂಡಿರ್ಬೇಡಿ. ಎಂಜಾಯ್ ಮಾಡಿ ಲೈಫ್ನ ಅಂತ ಹೇಳ್ತಾ ನಾನು ವ್ಲಾಗ್ನ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.